ಸೊ ನಮ್ಮ ಹತ್ರ ಟ್ರೈನಿಂಗ್ ತೊಗೊಂಡಿರೋರು ಇದುವರೆಗೂ ಲಕ್ಷ ಲಕ್ಷ ಸಂಪಾದನೆ ಮಾಡಿದಾರೆ ಹೊರತು ಯಾರು ಲಾಸ್ ಆಗಿಲ್ಲ. ಸೊ ಎಲ್ಲರೂ ಆದಾಯದಲ್ಲಿದ್ದಾರೆ, ಎಲ್ಲ ಒಳ್ಳೆ ಒಂದು ಪ್ರಾಜೆಕ್ಟ್ಗಳು ಮಾಡ್ಕೊಂಡು ಸ್ವಾವಲಂಬಿ ಜೀವನ ನಡೆಸ್ತಾ ಇದ್ದಾರೆ. ಸರ್ ರೈತ ಬೆಳಿಬೇಕು ಸರ್, ರೈತ ಬೆಳೆದ್ರೆ ತಾನೇ ದೇಶ ಅಭಿವೃದ್ಧಿ ಆಗೋದು. ಸರ್ ಕುರಿ, ಕೋಳಿ, ಹಸು, ಮೇಕೆ, ಮೀನು ಸಾಗಾಣಿಕೆ ನಮ್ಮಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೀವಿ ಸರ್. ನಮ್ಮ ರಾಜ್ಯದಲ್ಲಿ ಅಲ್ದಲೆ ಬೇರೆ ರಾಜ್ಯದಿಂದ ಬಂದು ನಮ್ಮಲ್ಲಿ ಮಾಹಿತಿ ಪಡ್ಕೊಂಡು ಹೋಗ್ತಾರೆ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಕುರಿ, ಮೇಕೆ, ಕೋಳಿ, ಹಸು ಹಾಗೂ ಮೀನು ಸಾಕಾಣಿಕೆಯ ಬಗ್ಗೆ ಸಮರ್ಪಕವಾದ ಮಾಹಿತಿ ನೀಡಿ ರಾಜ್ಯದ ಸಾವಿರಾರು ರೈತರ ಅಭಿವೃದ್ಧಿಗೆ ಕಾರಣವಾಗಿರುವ ಸುಧಾಕರ್ ಅವರನ್ನ ಭೇಟಿ ಮಾಡಲು ಬಂದಿದ್ದೇನೆ. ಸುಮಾರು ಹನ್ನೆರಡು ವರ್ಷದಿಂದ ರೈತರಿಗೆ ಹೈನುಗಾರಿಕೆಯ ಬಗ್ಗೆ ಮಾಹಿತಿ ನೀಡುತ್ತಾ ಬಂದಿರುವ ಇವರು ರೈತರಿಗೆ ತಮಗಿರುವ ಜಮೀನಿನಲ್ಲೇ ಯಾವ ರೀತಿ ಲಾಭ ಗಳಿಸಿ ತಮ್ಮ ಅಭಿವೃದ್ಧಿಗೆ ಕಾರಣವಾಗಬಹುದು ಎಂಬುದನ್ನ ತೋರಿಸಿಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಸರ್ಕಾರದಿಂದ ರೈತರಿಗೆ ಸಿಗುವ ಕುರಿ, ಮೇಕೆ, ಕೋಳಿ, ಮೀನು, ಹಸು ಸಾಕಾಣಿಕೆಗೆ ಸಬ್ಸಿಡಿ ಲೋನ್ಗಳ ಜೊತೆಗೆ ಶೆಡ್ಗಳ ನಿರ್ಮಾಣ ಸೇರಿದಂತೆ ಹಲವಾರು ಸಬ್ಸಿಡಿ ಲೋನ್ಗಳನ್ನು ರೈತರಿಗೆ ಇವರೇ ಮಾಡಿಸಿಕೊಡ್ತಾ ಇದ್ದಾರೆ. ಹಾಗಾದ್ರೆ ಒಬ್ಬ ರೈತ ಸಕ್ಸಸ್ಫುಲ್ ಆಗೋದಕ್ಕೆ ತರಬೇತಿ ಎಷ್ಟು ಮುಖ್ಯ ಎಂಬುದನ್ನು ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಆಲದಹಳ್ಳಿಯ ಶ್ರೀ ಗಂಗಾಧರೇಶ್ವರ ಹೈನುಗಾರಿಕೆ ಹಾಗೂ ಅಗ್ರಿ ಫಾರಂನ ಸಂಸ್ಥಾಪಕ ನಿರ್ದೇಶಕರಾದ ಸುಧಾಕರ್ ಅವರಿಂದ ತಿಳಿದುಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಈಗ ಕರ್ನಾಟಕದ ಪ್ರತಿ ಜಿಲ್ಲೆಯ ಹಲವಾರು ರೈತರು ನಿಮ್ಮ ಹತ್ರ ಟ್ರೈನಿಂಗ್ಗೋಸ್ಕರ ಬರ್ತಾರೆ. ಆ, ಕುರಿ ಮೇಕೆ ಆಗಿರ್ಬೋದು ಅಥವಾ ಕೋಳಿ ಸಾಕಾಣಿಕೆ ಆಗಿರ್ಬೋದು, ಮೀನು ಸಾಕಾಣಿಕೆ ಆಗಿರ್ಬೋದು, ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹೌದು ಸರ್, ಶ್ರೀ ಗಂಗಾಧರೇಶ್ವರ ಹೈನುಗಾರಿಕೆ, ಆಲದಹಳ್ಳಿ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಸೊ ಇಲ್ಲಿ ನಾವು ಎರಡು ಸಾವಿರದ ಹತ್ತೊಂಬತ್ತರಿಂದ ನಡೆಸ್ತಾ ಇದ್ವಿ. ಮುಂಚೆ ಟ್ರೈನಿಂಗ್ ಇರಲಿಲ್ಲ, ಮಾಹಿತಿ ಎಲ್ಲ ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ರಾಜ್ಯದ ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಳಿಂದ ಬರ್ತಾ ಇದ್ದಾರೆ ರೈತರು ಬಂದು. ಈಗ ರಾಷ್ಟ್ರೀಯ ಜಾನುವಾರು ಯೋಜನೆ ಇದೆ. ಸೊ ರಾಷ್ಟ್ರೀಯ ಜಾನುವಾರು ಯೋಜನೆಯಲ್ಲಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ. ಕಂಪ್ಲೀಟ್ ಪ್ರಾಜೆಕ್ಟ್ ಸೆಟಪ್ಪನ್ನು ನಾವೇ ಮಾಡ್ತೀವಿ. ಶೆಡ್ ಕನ್ಸ್ಟ್ರಕ್ಷನ್ನು ಮತ್ತು ಮೇವು, ಯಾವ ಥರ ಮೇವು ಬೆಳ್ಕೋಬೇಕು, ಏನೇನು ಮೇವಿದೆ, ಸೊ ನಾವೇ ಮೇವುಗಳನ್ನ ಲಾಟ್ ಆಫ್ ಮೇವುಗಳನ್ನ ಡೆವಲಪ್ ಮಾಡಿದ್ವಿ. ಸೊ ಕಡಿಮೆ ಖರ್ಚಿನಲ್ಲಿ ಇರ್ತಕ್ಕಂಥ ಮೇವುಗಳನ್ನ ಡೆವಲಪ್ ಮಾಡಿದ್ವಿ. ಆ ಮೇವುಗಳನ್ನ ನಾವು ಇಲ್ಲಿ ಇವರಿಗೆ ಇಂಟ್ರೊಡ್ಯೂಸ್ ಮಾಡಿ, ಸೊ ಎಲ್ಲಿ ಸಿಗುತ್ತೆ ಮೇವು, ಸೊ ನಾವೇ ಮೇವು ಕೆಲವೊಂದು ಮೇವುಗಳನ್ನ ನಾವೇ ಸಪ್ಲೈ ಮಾಡ್ತೀವಿ. ಸೊ ಆ ಥರ ಎಲ್ಲ ಮೇವುಗಳನ್ನ ಸಹ ನಾವು ನಮ್ಮಲ್ಲಿ ತರಬೇತಿ ಪಡೆದಿರ್ತಕ್ಕ ಎಲ್ಲರಿಗೂ ಕೊಡ್ತೀವಿ, ಕೊಡ್ತಾ ಇದ್ದೀವಿ. ಸೊ ಮೇವುಗಳು ಡಿಸ್ಟ್ರಿಬ್ಯೂಷನ್ ನಾವೇ ತೊಗೊಂಡಿದ್ದೀವಿ. ಸೊ ಹಂಗಾಗಿ ಎಲ್ಲ ಕರ್ನಾಟಕದಾದ್ಯಂತ ಪ್ರತಿಯೊಂದು ಮೇವು ಮತ್ತು ಎಲ್ಲ ಕಂಪ್ಲೀಟ್ ಪ್ರಾಜೆಕ್ಟ್ ಸೆಟಪ್ನೇ ಇರ್ಬೋದು, ಮರಿ ತೊಗೊಳ್ಳೋದಿರ್ಬೋದು, ಎಲ್ಲ ನಾವೇ ಮಾಡ್ಕೊಡ್ತಾ ಇದ್ದೀವಿ. ಪ್ರಾಜೆಕ್ಟ್ ಸೆಟಪ್ಪು ಸೊ ನಾವೇ ಮಾಡ್ಕೊಡ್ತಾ ಇದ್ದೀವಿ. ಸೊ ಕಂಪ್ಲೀಟ್ ಎಲ್ಲೇ ಎಲ್ಲಿ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ಕಡೆ ಇದ್ರೂ ಸೊ ಅಲ್ಲಿ ಪ್ರಾಜೆಕ್ಟ್ ಸಪೋರ್ಟ್ ನಾವೇ ಹೋಗಿ ಅಲ್ಲಿ ನಾವು ಸೆಟ್ ಮಾಡ್ಕೊಡ್ತೀವಿ.
ಸರ್, ಆಕ್ಚುಲಿ ಈಗ ನಿಮ್ಮ ಹತ್ರ ಟ್ರೈನಿಂಗ್ ಬರ್ತಾರಲ್ಲ, ಈ ಒಂದು ಪ್ಲೇಸ್ ಎಲ್ಲಿ ಬರುತ್ತೆ ಸರ್?
ಸೊ ಇದು ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ, ತುಮಕೂರು ಜಿಲ್ಲೆಯಲ್ಲಿ ಬರುತ್ತೆ, ಆಲದಹಳ್ಳಿ ಅಂತವ. ಸೊ ಇಲ್ಲಿ ತುರುವೇಕೆರೆ ತಾಲೂಕಿನಲ್ಲಿ ಆಲದಹಳ್ಳಿ, ಕಣತೂರಂಚೆ ಅಂತವ. ಸೊ ಈ ಪ್ಲೇಸು ನೀವು ತಿಪ್ಟೂರಿಂದ ಬರ್ಬೇಕಂದ್ರೆ ಆಲ್ಬೂರು ಗೇಟ್ ಅಂತ ಇದೆ, ಅಲ್ಲಿ ಅಲ್ಲಿಂದ ಬರಬೇಕು. ಹಿರಿಸಾವೆಯಿಂದ ಬರ್ಬೇಕಂದ್ರೆ ದಿಡ್ಗ, ಆಲದಹಳ್ಳಿ ಈ ರೂಟ್ ಬರಬೇಕು. ತುರುವೇಕೆರೆಯಿಂದ ಬರ್ಬೇಕಂದ್ರೆ ಆಲ್ಬೂರು ಗೇಟು ಮತ್ತು ಆಲದಹಳ್ಳಿ. ಸೊ ಇದು ಮೂರು ರೂಟ್ ಇದೆ. ಸೊ ಈ ಮೂರು ರೂಟ್ನಲ್ಲೂ ಎಲ್ಲ ಕಡೆಯಿಂದ ಬರ್ಬೋದು. ಮತ್ತು ಉತ್ತರ ಕರ್ನಾಟಕದಿಂದ ಬರೋರು ಟ್ರೈನಲ್ಲಿ ಬಂದು ತಿಪ್ಟೂರ್ನಲ್ಲಿ ಇಳಿದು ಅಲ್ಲಿಂದ ಇಲ್ಲಿ ಬರ್ಬೋದು. ಪ್ರತಿಯೊಂದು ಮಾಹಿತಿ ಅಂತ ಹೇಳಿದ್ರೆ ನಿಮಗೆ ಕುರಿ, ಕೋಳಿ, ಹಸು, ಮೇಕೆ, ಮೀನು ಸಾಕಾಣಿಕೆದು ಕಂಪ್ಲೀಟು ಪೌಡರ್, ಒಂದು ಮರಿ ತರೋದಿರ್ಬೋದು, ಮರಿ ಸಾಕೋದಿರ್ಬೋದು, ಮತ್ತು ಸೇಲ್ ಮಾಡೋದಿರ್ಬೋದು, ಮೀಟ್ ಇರ್ಬೋದು, ಬ್ರೀಡಿಂಗ್ ಇರ್ಬೋದು. ಸೊ ಪ್ರತಿಯೊಂದನ್ನು ಕಂಪ್ಲೀಟ್ ಮಾಹಿತಿನ ಕೊಟ್ಟು ನಾವು ರೈತರಿಗೆ ಫಾರಮ್ಗಳನ್ನ ಸೆಟಪ್ ಮಾಡಿ ಕೊಡ್ತಾಯಿದ್ವಿ.
ಸರ್, ಅವರು ರೈತರುಗಳು ಬರ್ಬೇಕಾದ್ರೆ ಖಾಲಿ ಮೈಂಡ್ ಅಲ್ಲಿ ಬರ್ತಾರೆ, ಹೋಗ್ಬೇಕಾದ್ರೆ ಯಾವ ರೀತಿ ಒಂದು ವಿಚಾರಧಾರೆಗಳನ್ನ ತುಂಬ್ಕೊಂಡು ಹೋಗ್ತಾರೆ ಸರ್?
ಹ್ಞೂ ಸೊ ಅವರು ರೈತರು ಬಂದ ಮೇಲೆ ಒಂದು ಮರಿ ತಂದು ಸಾಕಿ ಯಾವ ಥರ ಒಂದು ಪ್ರಾಫಿಟ್ ಮಾಡ್ಬೋದು, ಸೊ ತಿಂಗಳಿಗೆ ಎಷ್ಟು ಪ್ರಾಫಿಟ್ಟು, ಸೊ ವರ್ಷಕ್ಕೆ ಎಷ್ಟು ಪ್ರಾಫಿಟ್ ಮಾಡ್ಬೋದು, ಕಂಪ್ಲೀಟ್ ಅವ್ರಿಗೆ ಎ ಟು ಝೆಡ್ ಸೊ ಎಲ್ಲ ಒಂದು ಇದನ್ನು ಇನ್ಕ್ಲೂಡ್ ಮಾಡಿ ಅವರ ಒಂದು ಅವರಿಗೆ ಒಂದು ಎಜುಕೇಟ್ ಮಾಡಿ ಕಳಿಸ್ಕೊಡ್ತೀವಿ.
ಒಬ್ಬ ರೈತ ಮಿನಿಮಮ್ ಅಂದ್ರೆ ಕಡಿಮೆ ಬಂಡವಾಳ ಅಂತಂದ್ರೆ ಎಷ್ಟು ಬಂಡವಾಳದಿಂದ ಈ ಒಂದು ಉದ್ಯೋಗನ ಸೃಷ್ಟಿ ಮಾಡ್ಬೋದು ಸರ್?
ಸೊ ಐವತ್ತು ಈ ಒಂದು ಉದ್ಯೋಗನ ಕಡಿಮೆ ಬಂಡವಾಳ ಅಂತ ಐವತ್ತು ಸಾವಿರದಿಂದ ಸ್ಟಾರ್ಟ್ ಮಾಡ್ಬೋದು. ಏನು ಒಂದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ಹಾಕೋಂಥ ಅವಶ್ಯಕತೆ ಇಲ್ಲ. ಐವತ್ತು ಸಾವಿರದಿಂದ ಈಗ ಬೀಟಲ್ ಮೇಕೆ ಹಾಲು ಮಾಡ್ತಾ ಇದ್ವಿ ನಾವು. ಅದಕ್ಕೆ ಮೇಕೆ ಹಾಲು ಮತ್ತು ತುಪ್ಪ, ಬೆಣ್ಣೆ, ಚೀಸು ಇವೆಲ್ಲ ಮಾಡ್ತಾ ಇದ್ವಿ. ಸೊ ಇದನ್ನು ಬರೀ ಐವತ್ತು ಸಾವಿರದಿಂದ ಸ್ಟಾರ್ಟ್ ಮಾಡ್ಬೋದು. ಐವತ್ತು ಸಾವಿರದಿಂದ ಸ್ಟಾರ್ಟ್ ಮಾಡಿ ಇದು ಮಾಡ್ಬೋದು. ಬೀಟಲ್ ನಾವು ಒಂದು ಮೂರು ಮೂರುವರೆ ಲೀಟ್ರ್ ಹಾಲು ಕೊಡುತ್ತೆ. ಇವಾಗ ನಾವು ತುಪ್ಪ, ಬೆಣ್ಣೆ ಮಾಡಿ ಬೆಂಗಳೂರು ಮಾರ್ಕೆಟಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ವಿ.
ಸರ್, ಈಗಾಗಲೇ ಈ ಒಂದು ಮಾಹಿತಿಯನ್ನ ಅಂದ್ರೆ ರೈತರಿಗೆ ಮಾಹಿತಿ ಕೊಡುವಂತ ಒಂದು ಕೆಲಸವನ್ನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ?
ಸೊ ನಾವು ಈ ರೈತರಿಗೆ ಮಾಹಿತಿ ಕೊಡ್ತಕ್ಕಂಥ ಕೆಲಸವನ್ನು ನಮ್ದು ಫಾರಮ್ ಸ್ಟಾರ್ಟ್ ಆಗಿದ್ದು ತುಂಬ ಲಾಂಗ್ ಬ್ಯಾಕ್, ಎರಡು ಸಾವಿರದ ಹನ್ನೊಂದರಿಂದ ಸ್ಟಾರ್ಟ್ ಆಗಿದೆ, ಅಲ್ಲಿಂದ ನಡ್ಕೊಂಡ್ ಬರ್ತಾ ಇದೆ. ಬಟ್ ಮುಂಚೆ ಎಲ್ಲ ಈ ಥರ ಮಾಹಿತಿಗಳೆಲ್ಲ ಇಲ್ಲ. ಈಗ ಅದು ಕರೋನಾ ಆದಮೇಲೆ ಸೊ ಟೂ ತೌಸಂಡ್ ನೈನ್ಟೀನಿಂದ ಸೊ ಪ್ರತಿಯೊಂದು ಮಾಹಿತಿನೂ ಕೊಡ್ತಾ ಇದ್ವಿ.
ಎಷ್ಟು ಸಾವಿರ ರೈತರುಗಳು ನಿಮ್ಮ ಬಳಿ ಬಂದು ಮಾಹಿತಿ ಪಡೆದಿದ್ದಾರೆ?
ಸುಮಾರು ಎರಡರಿಂದ ಮೂರು ಸಾವಿರ ಜನ ಮಾಹಿತಿ ತೊಗೊಂಡು ಹೋಗಿದ್ದಾರೆ ಬಂದಿಲ್ಲಿ. ಪ್ರತಿದಿನ ಹತ್ತು ಹದಿನೈದು ಜನ ಬರ್ತಾ ಇರ್ತಾರೆ. ಸೊ ಬಂದು ನಾನು ಇರಲ್ಲ ಇಲ್ಲಿ, ನಾನು ಇರೋದು ಬೆಂಗಳೂರು. ಸೊ ಪ್ರತಿದಿನ ಹತ್ತು ಹದಿನೈದು ಜನ ಬಂದು ನಮ್ಮ ಲೇಬರ್ ಹತ್ರ ಎಲ್ಲ ಮಾಹಿತಿಗಳು ಏನೇನು ಬೇಕು ಎಲ್ಲ ತೊಗೊಂಡೋಗಿರ್ತಾರೆ. ಸೊ ಈಗ ನಮ್ಮಲ್ಲಿ ಅಂಡರ್ ನಾನ್ನೂರು ಫಾರಮ್ಗಳ ಮೇಲೆ ಇದ್ದಾವೆ, ನಾನ್ನೂರ ಒಂದು ಫಾರಮ್ ಇದ್ದಾವೆ. ನಮ್ಮಲ್ಲಿ ಮಾಹಿತಿ ತೊಗೊಂಡು ಅವ್ರ ಫಾರಮ್ಗಳು ಕಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇರೋರು. ಸೊ ನಾವು ಅವ್ರ ಹತ್ರ ಎಲ್ಲ ಟೈಅಪ್ ಮಾಡ್ಕೊಂಡಿದ್ದೀವಿ. ಅದು ಇವನ್ ಮಾರ್ಕೆಟಿಂಗ್ ಇರ್ಬೋದು, ಮತ್ತು ವಾಟರ್ ಕಲ್ಟಿವೇಷನ್ನು, ಮತ್ತು ಮೇವು ಸಪ್ಲೈ ಮಾಡೋದು. ಸೊ ಇವೆಲ್ಲ ನಾವು ಅಜೋಲಾ, ಹೈಡ್ರೋಪೋನಿಕ್ ಸಿಸ್ಟಮ್ಮು, ಸೊ ಇವೆಲ್ಲ ಒಂದು ಡೆವಲಪ್ ಮಾಡಿ, ಮತ್ತು ಶೆಡ್ ಕನ್ಸ್ಟ್ರಕ್ಷನ್ನು, ಸೊ ಇವೆಲ್ಲ ಮಾಡಿ ನಾವು ಅವ್ರನ್ನ ಇದು ಮಾ ತೊಗೊಂಡಿದ್ದೀವಿ.
ನಾನು ಬಳ್ಳಾರಿಯಿಂದ ಬಂದೀನಿ. ನಾನು retired Grameena bank manager. What is practical is going on ಅಂತ ಅಬ್ಸರ್ವ್ ಮಾಡ್ಲಿಕ್ಕಾಗಿ ಬಂದಿದ್ದೇನೆ. ಕುರಿ ಮೇಕೆ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮೀನು ಸಾಕಾಣಿಕೆ ಅಂತ ಹೇಳ್ತಿದ್ದಾರೆ. ಈಗ ಸದ್ಯ ನಮಗೆ ಕುರಿ ಮೇಕೆ ಸಾಕಾಣಿಕೆ ಹೇಳಿದ್ದಾರೆ, ಇನ್ನು ಮುಂದೆ ತೋರಿಸ್ತೀವಿ ಅಂದಾರೆ.
ಸೊ ಶೆಡ್ ಕನ್ಸ್ಟ್ರಕ್ಷನ್ನು ಮಾಡುವಾಗ ನೋಡಿ ಕೇರ್ಫುಲ್ಲಾಗೆ ಇದು ಮಾಡ್ಕೋಬೇಕು. ಯಾಕೆಂದರೆ ಕೆಲವರು ಬರ್ತಾರೆ, ಸೊ ಒಂದು ಐವತ್ತಡಿಗೆ ಒಂದು ನೂರು ಅಡಿ ಶೆಡ್ ಮಾಡಿ ಅಂತ ಹೇಳ್ತಾರೆ. ಸೊ ಎಷ್ಟು ಮೇಕೆ ಸಾಕ್ತಿದ್ರೆ ಒಂದು ನೂರು ಮೇಕೆ ಅಂತ ಹೇಳ್ತಾರೆ. ಸೊ ಒಂದು ಮೇಕೆಗೆ ಎಂಟು ಸ್ಕ್ವೇರ್ ಫೀಟ್ ಜಾಗ ಬೇಕು. ಎಂಟು ಸ್ಕ್ವೇರ್ ಫೀಟ್ ಜಾಗದ ಥರ ಕ್ಯಾಲ್ಕುಲೇಟ್ ಮಾಡ್ಕೊಂಡು ನಾವು ಶೆಡ್ಡನ್ನು ಮಾಡಬೇಕು. ಸೊ ಸೊ ಎಂಟು ಎಂಟು ಮೇಕೆ ಅಂತ ಎಂಟು ಸ್ಕ್ವೇರ್ ಫೀಟ್ ಅಂತ ಹೇಳಿದ್ರೆ ಭೂಮಿಯಿಂದ ಕೆಳಗಡೆಯಿಂದ ಇವಾಗ ನಾವು ಯಾವುದಾದ್ರೂ ಶೆಡ್ ಮಾಡಬೇಕು ಅಂದರೆ ಫಸ್ಟು ಏನು ಭೂಮಿ ಲೆವೆಲ್ ಇದೆಯಲ್ಲ ಅದರಿಂದ ಎರಡು ಅಡಿ ಹೈಟ್ ಇರಬೇಕು. ಯಾಕೆಂದರೆ ಮಳೆ ಹೋದರೆ ಅದ್ರೊಳಗಡೆಗೆ ನೀರು ಸೊ ಬರಬಾರ್ದು. ಸೊ ಅದಕ್ಕೋಸ್ಕರವ ಫಸ್ಟು ಎರಡು ಅಡಿ ಹೈಟ್ ಇರಬೇಕು ಭೂಮಿ. ಅಲ್ಲಿಂದವ ನೆಕ್ಸ್ಟು ಆರು ಅಡಿ ಹೈಟು, ಮತ್ತು ಅಲ್ಲಿಂದ ಸೈಡು ಸೆವೆನ್ ಫೀಟ್ ಹೈಟು, ಮತ್ತು centre nine feet height. So ಅಷ್ಟನ್ನು ನಾವು ಶೆಡ್ಡಿಗೆ ಪ್ರೊವಿಷನ್ ಮಾಡ್ಕೋಬೇಕು. ಸೊ ಯಾವಾಗಲೂ ಈ ಶೀಟನ್ನು ಎಲ್ಲರೂ ಏನು ಮಾಡ್ತಾರೆ, ಮೇಲ್ಗಡೆ ಹಾಕ್ಬಿಡ್ತೀರ, ಎಲ್ಲ ಶೆಡ್ಡಲ್ಲಿ ನೋಡಿದ್ದೀರ. ಸೊ ಮೇಲ್ಗಡೆ ಹಾಕಿ ಕ್ಲೋಸ್ ಮಾಡಿಬಿಡ್ತಾರೆ. ಇರ್ಚಲು ಮೇಲ್ಗಡೆಯಿಂದ ಹೊಡೆಯಲ್ಲ ಮಳೆ. ಸೊ ಮೇಲ್ಗಡೆ ಕೆಳಗಡೆಯಿಂದ ಪಾಸ್ ಆಗೋದು ಒಂದು. ಎರಡನೇದು ಈ ಗಾಳಿ ಇದೆಯಲ್ಲ, ಸೊ ಈ ಗಾಳಿ ಒಳಗಡೆಗೆ ಶೆ ನೇರವಾಗಿ ಮೇಕೆಗಳು ಹೊಡೆಯಲ್ಲ. ಸೊ ಅದು ತಡೀತತೆ ಶೆಡ್ಡು. ಸೊ ಅದಕ್ಕೋಸ್ಕರ ಅದು ಕೊಡಿ ಕೊಡು ಬ್ಯಾಗು. ಸೊ ಅದಕ್ಕೋಸ್ಕರ ಈ ಶೆಡ್ಡನ್ನು ಕನ್ಸ್ಟ್ರಕ್ಷನ್ ಮಾಡುವಾಗ ನೋಡ್ಕೊಂಡು ಮಾಡುವಾಗ, ಯಾಕೆಂದರೆ ಶೆಡ್ಗೆ ಹಾಕಿದ ದುಡ್ಡು ವಾಪಸ್ ಬರಲ್ಲ. ಸೊ ಅದು ಡಿಪ್ರಿಸಿಯೇಷನ್ ವ್ಯಾಲ್ಯೂ ಡೈಲಿ ಹೋಗ್ತಾ ಇರ್ತದೆ. ಸೊ ಹಂಗಾಗಿ ಶೆಡ್ಡನ್ನು ಎಷ್ಟು ಮಿನಿಮಮ್ ಮಿನಿಮೈಸ್ ಆಗಿ ಮಾಡ್ಕೊತೀವೋ ಸೊ ಅಷ್ಟು ಶೆಡ್ಡನ್ನು ಕಡಿಮೆ ಇದರಲ್ಲಿ ಮಾಡ್ಕೋಬೇಕು ಒಂದು. ಸೊ ಎರಡನೇದು, ಶೆಡ್ ಕನ್ಸ್ಟ್ರಕ್ಷನ್ ಮಾಡುವಾಗ ಯಾರು ಮೇಲ್ಗಡೆಗೆ ಯಾವುದೇ ಕಾರಣಕ್ಕೂ ಶೀಟ್ ಹಾಕ್ಬಾರ್ದು. ಮೇಲ್ಗಡೆ ಓಪನ್ ಇರಬೇಕು. ಹಾಟ್ ಏರೆಲ್ಲ ಮೇಲ್ಗಡೆ ಬಂದಾಗ ಡಿಸ್ಪೋಸ್ ಆಗೋದು. ಇಲ್ಲ ಅಂತ ಹೇಳಿದ್ರೆ ನೀವು ಮೇಲ್ಗಡೆ ಶೀಟ್ ಹಾಕಿದರೆ ಈ ಹಾಟ್ ಏರು ಮತ್ತು ಇದು ಸೇರ್ಕೊಂಡು ಹೀಟ್ ಜಾಸ್ತಿ ಆದರೆ ಮೇಕೆಗಳು ಜಾಸ್ತಿ ಮೇವು ತಿನ್ನೋದಿಲ್ಲ. ಸೊ ನಾವೀಗ ಯಾವ್ದಾದ್ರು ಸೆಕೆನಲ್ಲಿ ಕೂತ್ಕೊಂಡು ಊಟ ಮಾಡೋಕ್ಕಾಗುತ್ತಾ? ಸೊ ಇಲ್ಲಲ್ಲ. ಸೊ ಅದೇ ಥರ ಅವೇ ಆಮೇಲೆ ಡೆವಲಪ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರವ ಶೆಡ್ಡು ಇದನ್ನು ಸೊ ನಾವು ಎಷ್ಟು ಮಿನಿಮೈಸ್ ಮಾಡ್ಕೊತೀವೋ ಸೊ ಅಷ್ಟನ್ನು ಮಿನಿಮೈಸ್ ಶೆಡ್ಡನ್ನು ಮಾಡ್ಕೋಬೇಕು ಒಂದು. ಸೊ ಎರಡನೇದು, ಈ ಎಲ್ಲ ಸೆಂಟ್ರಲ್ ಪಾರ್ಟೇಷನ್ ಮಾಡ್ಕೊಂತ ನೋಡಿದಿರ. ಸೊ ಇದು ಒಂದು ಈ ಕಂಬದಿಂದ ಈ ಕಂಬಕ್ಕೆ ಹತ್ತೊಂಬತ್ತು ಅಡಿ, ಸೊ ಮತ್ತು ಆ ಕಂಬದಿಂದ ಲಾಸ್ಟ್ ಕಂಬಕ್ಕೆ ನಲ್ವತ್ತಾರು ಅಡಿ. ಸೊ ನಲ್ವತ್ತಾರು ಇಂಟು ಹತ್ತೊಂಬತ್ತು. ಸೊ ಈ ನಲ್ವತ್ತಾರು ಇಂಟು ಹತ್ತೊಂಬತ್ತಲ್ಲಿ ನಾವು ನೂರ ಹತ್ತು ಮರಿ ಹಾಕ್ಬೋದು. ಸೊ ನಾವು ಯಾಕೆ ಈ ಸೆಂಟ್ರಲ್ಲಿ ಮಾಡಿಲ್ಲ ಪಾರ್ಟೇಷನ್ ಅಂತ ಹೇಳಿದ್ರೆ, ಸೊ ಜಸ್ಟ್ ನಾವು ಇಲ್ಲಿ ಹಾಕೋ ಪಾರ್ಟೇಷನ್ ಬ್ಯಾಕ್ ಸೈಡ್ಗೆ ಹಾಕಿದ್ದೀವಿ. ಸೊ ನಲ್ವತ್ತೈದು ಅಡಿ ಶೆಡ್ ಹಾಕಿದ್ರೆ, ಸೊ ಯಾಕೆ ಮಾಡಿದ್ವಿ ಮೂರಡಿ ಸೈಡು ಇದು ಅಂತ ಹೇಳಿದ್ರೆ, ಈ ಸೆಂಟ್ರಿಗೆ ಬಂದ್ಬಿಡಕ್ಕೆ ಇಲ್ಲಿ ಸೆಂಟ್ರಿಗೆ ಸೊ ಅಲ್ಲಿ ಹಾಂ. ಸೊ ಅದೇನಾಗುತ್ತೆ ಅಂತಂದರೆ, ಶೆಡ್ ಏನು ಮಾಡಬೇಕು ಅಂತಂದರೆ, ಸೊ ಸೆಂಟ್ರು ಪಾರ್ಟೇಷನ್ ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ, ಸೆಂಟ್ರ್ ಪಾರ್ಟೇಷನ್ ಮಾಡಿದ್ರೆ ಮತ್ತೆ ನಮಗೆ ಒಂದು ಇಪ್ಪತ್ತು ಮೇಕೆ ಜಾಗ ಹೊರ್ಟೋಗುತ್ತೆ. ಸೊ ಅದಕ್ಕೋಸ್ಕರ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ಖರ್ಚಾಗುತ್ತೆ. ಸೊ ಅದನ್ನ ಈ ಇಲ್ಲಿಗೆ ಹಾಕೋದನ್ನ ಎಕ್ಸ್ಟೆಂಡ್ ಮಾಡಿ ಹಾಕಿದ್ದೀವಿ ಅಷ್ಟೇ. ಅದು ಒಂದು. ಸೊ ವಾಟ್ರದ್ದು ಅಷ್ಟೇ ನೋಡಿ, ವಾಟ್ರದ್ದು ಎಲ್ಲೂ ಒಳಗಡೆ ವಾಟ್ರ್ ಇಟ್ಟಿಲ್ಲ. ಸೊ ಈ ಶೆಡ್ ಮಾಡಿರೋದು ನಾವು ಇಷ್ಟು ವರ್ಷ ಎಲ್ಲೆಲ್ಲಿ ಶೆಡ್ ಮಾಡಿದ್ವಲ್ಲ ಅದೆಲ್ಲ ಶೆಡ್ನ ಅನಲೈಸ್ ಮಾಡಿ ಈ ಶೆಡ್ ಮಾಡಿರೋದು. ಸೊ ಈಗ ಅಜೋಲ್ ಹಾಕಿದ್ವಿ. ಸೊ ಇದು ನೋಡಿ, ಇದು oxygen system, small oxygen system ಕಂಪ pumping ಹೊರಗಡೆಗೆ. ಸೊ ಹೊರಗಡೆ ಪಂಪು ಪಂಪಿಂಗ್ ಮಾಡಲಿಕ್ಕೆ ಮತ್ತು ಆಕ್ಸಿಜನ್ ಸಿಸ್ಟಮ್ ಎರಡೂ ಇದೆ ಇದರಲ್ಲಿ. ಅದು ಸ್ಟಾರ್ಟ್ ಮಾಡಿದ್ದೀನಪ್ಪ ಅದು. ಹಾಂ. ಸೊ ಇದು ನೋಡಿ, ಅದು ಒಂದು ಮೀನಿಗೆ ಆಕ್ಸಿಜನ್ ಕೊಡಲಿಕ್ಕೆ. ಸೊ ಈಗ ಮಾಡ್ತಾ ಇರ್ತಕ್ಕಂಥದ್ದು ನೋಡಿ, ಇದು ಫ್ಲೋಟ್ ಪಂಪ್ ಇದೆ ಇಲ್ಲಿ. ಈ ಫ್ಲೋಟ್ ಪಂಪನ್ನು ನಾವು ಇಲ್ಲಿ ಡೆವಲಪ್ ಮಾಡಿ ಕೆಳಗಡೆ ಪಂಪ್ ಇದೆ, ಅದಕ್ಕೆ ಪಂಪ್ ಮೋಟ್ರ್ ಕಟ್ಟಿದ್ದೀವಿ. ಸೊ ಮೋಟ್ರನ್ನ ಫಿಟ್ ಮಾಡಿದ್ದೀವಿ. ಅದೇನಾಗುತ್ತೆ ಅಂದರೆ, ಮೋಟ್ರ್ ಕೆಳಗಡೆ ನೀರು ಬಿಡೋದಿಲ್ಲ. ಕೆಳಗಡೆ ಮೋಟ್ರ್ ಹೋಯ್ತು ಅಂತ ಹೇಳಿದ್ರೆ ಕೆಳಗಡೆ ಇರ್ತಕ್ಕಂಥ ಮೇವು ನೀರನ್ನೆಲ್ಲ ಆಚೆ ಪಂಪ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಮೇಲ್ಗಡೆ ನೀರನ್ನು ಮಾತ್ರ ಪಂಪ್ ಮಾಡಬೇಕು. ಸೊ ಅದಕ್ಕೋಸ್ಕರ ಅದು ಕೆಳಗಡೆ ಒಂದು ಪಂಪ್ ಕಟ್ಟಿ ಸೊ ಇಲ್ಲಿ ಬಿಟ್ಕೊಂಡಿದ್ದೀವಿ. ಸೊ ಅದು ಮತ್ತು ಇದು ಸ್ಮಾಲ್ ಆಕ್ಸಿಜನ್ ಸಿಸ್ಟಮ್. ಇದು ಬಿದ್ದಾಗ ನೀರು ಕಲರ್ ಚೇಂಜ್ ಆಗ್ತದೆ. ಸೊ ಇದು ನೋಡಿ, ಇದು ಆಕ್ಸಿಜನ್.
ಸೊ ಇದೇನಾಗುತ್ತೆ ಅಂತ ಹೇಳಿದ್ರೆ ಆಕ್ಸಿಜನ್ ಸಿಸ್ಟಮ್, ಮೀನುಗಳು ನಾವು ಮರಿಗೆ ತಂದು ಬಿಡ್ತೀವಲ್ಲ, ಬಿಟ್ಟಾಗ ಆಕ್ಸಿಜನ್ ಕಮ್ಮಿ ಇರ್ತದೆ ಹೊಂಡದಲ್ಲಿ. ನಾವು ಡ್ಯಾಮಲ್ಲಿ ತಂದಾಗ ಡ್ಯಾಮಲ್ಲಿ ಅಲೆಗಳು ಬರ್ತಾ ಇರ್ತವೆ, ನೀರಿನೊಳಗಡೆ ಗಾಳಿ ಆಕ್ಸಿಜನ್ ಜಾಸ್ತಿ ಇರ್ತದೆ, ಮೇ ಮರಿಗಳು ಸಾಯಲ್ಲ. ಸೊ ಇಲ್ಲಿ ಬಂದಾಗ ನಾವು ಈ ಆಕ್ಸಿಜನ್ ಸಿಸ್ಟಮ್ ಬೇಕೇ ಬೇಕು. ಸೊ ಮರಿಗಳು ತಂದು ಒಂದು ತಿಂಗಳು ಒಂದು ಹದಿನೈದು ದಿವಸ, ಬೆಳಗ್ಗೆ ಒಂದು ಹತ್ತು ನಿಮಿಷ, ಸಂಜೆ ಒಂದು ಹತ್ತು ನಿಮಿಷ ಈ ಒಂದು ಸಿಸ್ಟಮನ್ನು ಆನ್ ಮಾಡಿ ಬಿಡ್ತೀವಿ. ಸೊ ಈ ಒಂದು ಸಿಸ್ಟಮ್ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಡ್ಯಾಮಿಂದ ಮರಿ ತಂದು ಬಿಟ್ಟಾಗ ಅದಕ್ಕೆ ಆ ಡ್ಯಾಮಲ್ಲಿ ಆಕ್ಸಿಜನ್ ಚೆನ್ನಾಗಿರ್ತತೆ, ಸೊ ಏನೂ ಆಗೋದಿಲ್ಲ. ಅಲ್ಲಿ ಇದು ಬಂದು ಸೆಟ್ ಆಗೋವಾಗ ಬೆಳಗ್ಗೆ ಮತ್ತು ಸಂಜೆ ಒಂದು ಹತ್ತು ಹತ್ತು ನಿಮಿಷ ಹದಿನೈದು ನಿಮಿಷ ಇದು ರನ್ ಮಾಡಿದ್ರೆ ಏರೇಟರ್ ಸಿಸ್ಟಮ್ನ ಇದಾಗುತ್ತೆ. ಸೊ ಈಗ ಇದು ಕರೆಂಟಲ್ಲಿ ರನ್ ಆಗ್ತಾ ಇದೆ. ಸೊ ಈಗ ಅದ್ರ ಮೇಲೆ ಸೋಲಾರು ಇದು ಸಹ ಮಾಡಿದ್ವಿ. ಸೊ ಸೋಲಾರ್ ಇದು ಮಾಡಿ ಸೊ ಸೋಲಾರಲ್ಲೇ ರನ್ ಆಗಬೇಕು. ಸೊ ಆ ಥರ ಒಂದು ಫೆಸಿಲಿಟೀಸುವೆ ಮಾಡಿದ್ದೀವಿ. ಸೊ ಇದು forty by forty point. So ಇದರಲ್ಲಿ ನಾವು ಒಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ಫಿಶ್ ಬಿಡ್ತೀವಿ. ಸೊ ಒಂದು ಸಾವಿರದ ಆರುನೂರು ಐನೂರು ಪಾಸ್ ಆಗ್ತವೆ. ಸೊ ಈ ಒಂದು ಇದರಲ್ಲಿ one lakh thirty thousand, one lakh twenty thousand. So ಹಂಗಾಗಿ ನೀಟಾಗಿ ಮಾಡಿದ್ರೆ ನಮ್ಮ ಖರ್ಚೆಲ್ಲ ಕಳೆದು ಒಂದು ಫಾಂಟಲ್ಲಿ ಎವ್ರಿ ಇಯರ್ ನಾವು ಇದರಲ್ಲಿ ಅರ್ನ್ ಮಾಡ್ಬೋದು.
ಸರ್, ನಮ್ಮ ಹೆಸರು ಶರಣಪ್ಪ ಅಂತೇಳಿ. ನಾವು ರಾಯಚೂರು ಡಿಸ್ಟಿಕ್ ಮಾನ್ವಿ ತಾಲೂಕ್ ಬ್ಯಾವಟ್ ಗ್ರಾಮದಿಂದ ಬಂದೀವಿ. ನನಗೆ ಭಾಳ ದಿನದಿಂದ ಆಸೆ ಇತ್ತು ಒಂದು ಏನಾನ ಇದು ಉಪಕಸಬು ಮಾಡ್ಬೇಕಂತೇಳಿ. ಹಂಗಾಗಿ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಇದನ್ನ ಸರ್ದ ಸುದರ್ಶನ್ ಸರ್ದ ಪ್ರೋಗ್ರಾಮ್ ನೋಡಿದೆ. ನನಗೆ ಸ್ವಲ್ಪ ಯಾಕೋ ಆಸಕ್ತಿ ಜಾಸ್ತಿ ಆಯಿತು. ಅಲ್ಲಿಂದ ನಾವು ಇಲ್ಲಿಗೆ ಕಲಿಬೇಕಂತ ಬಂದಿದ್ದೀವಿ. ನಮಗೀಗ ಕುರಿ ಸಾಕಾಣಿಕೆ ಬಗ್ಗೆ, ಅದರ ಆಹಾರ ಪದ್ಧತಿ ಬಗ್ಗೆ ಈ ಆ ಆತ್ಮವಿಶ್ವಾಸದಿಂದನೇ ನಾವು ಇಷ್ಟು ದೂರ ಬಂದಿರೋದು ರಾಯಚೂರಿಂದ. ನಾವು ಈಗ ಸರ್ ಸ್ವಲ್ಪ ನಮ್ಗೆ ಮಾಹಿತಿ ಕೊಟ್ಟಾಗ್ಲಿಂದ ನಮ್ಗೆ ಇನ್ನು ಸ್ವಲ್ಪ ಜಾಸ್ತಿ ಮಾಡ್ಬೇಕಂತ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇದೆ. ಇದು ಮಾಡಿದ ಮಾಡೋದ್ರಿಂದ ಎಲ್ಲರಿಗೂ ಅನುಕೂಲ ಇದೆ. ಉಪಕಸಬಾಗಿ ಕೃಷಿ ಜೊತೆಗೆ ಇದೊಂದು ಉಪಕಸಬಾಗಿ ಮಾಡೋದ್ರಿಂದ ಸಾಕಷ್ಟು ಲಾಭ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸೊ ಇನ್ನು ಅಜೋಲ ಇದು. ಸೊ ಅಜೋಲ ಫೀಡ್ನ ಇಲ್ಲೇ ಬೆಳ್ಕೊಂತೀವಿ. ಸೊ ಪ್ರತಿದಿನ ಇದರಲ್ಲಿ ತೆಗಿತೀವಿ ನಾವು. ನೋಡಿ, ಇದನ್ನ ಕೈನಲ್ಲಿ ಮುಟ್ಬಾರ್ದು. ಸೊ ಇದು ಕ್ಲಿಯರ್ ಕ್ಲಿಯರ್ ಆಗಿರ್ಬೇಕು, ಇದು ಯಾವ್ದು ಇದಾಗಿರ್ಬಾರ್ದು. ಕೈನಲ್ಲಿ ಮುಟ್ರೆ ಮತ್ತೆ ಅಜೋಲ ಹೋಗುತ್ತೆ. ಸೊ ಇದು ಈ ತರ. ಸೊ ಡೈಲಿ ಸೊ ಇವತ್ತು ಎಷ್ಟು ತೆಗೆದಿರ್ತೋ ನಾಳೆ ಬೆಳಗ್ಗೆಗೆ ಸೊ ಅಷ್ಟೇ ಹೊಡೆದಿರ್ತದೆ ನೋಡಿ ಹಂಗೆ. ಸೊ ಈ ಸೆಂಟ್ರಲ್ಲಿ ತಕೊಂಡು ಹೋದ್ರೆ ಆ ಕಡೆ ಈ ಕಡೆ
ಇದು ನೀರಲ್ಲಿ ಏನೇನ್ ಮಿಕ್ಸ್ ಮಾಡಿರ್ತೀರಾ ಸರ್?
ಸರ್ ಈ ನೀರಿನಲ್ಲಿ ಸಗಣಿ, ಆ ಮತ್ತೆ ಒಂದು ಮಣ್ಣು. ಮಣ್ಣು ಅಂತ ಹೇಳಿದ್ರೆ ಯಾವುದೇ ರಾಸಾಯನಿಕ ಗೊಬ್ಬರ ಮಿಕ್ಸ್ ಇರಂಗಿಲ್ಲ. ಸೊ ಈ ಬದು ಮಣ್ಣು, ಸೊ ಆ ಬದು ಮಣ್ಣು ಮಿಕ್ಸ್ ಮಾಡಿರ್ತೀವಿ. ಸೊ ಮತ್ತೆ ಅದ್ರ ಜೊತೆಗೆ ಆ ಒಂದು ಪರ್ಮೆಂಟೇಷನ್ ಪೌಡರ್ ಅಂತ ಬರುತ್ತೆ. ಸೊ ಆ ಪರ್ಮೆಂಟೇಷನ್ ಪೌಡರ್ ಹಾಕಿರ್ತೀವಿ.
ಇದು ಕಾಯಿಸಿ ಏನಾನ ಇದೆಯಾ?
ಹಾ, ಮೂರುವರೆ ವರ್ಷ ಬರುತ್ತೆ ಸರ್ ಇದು.
ಆಯ್ತು.
ಆಮೇಲೆ ಮತ್ತೆ ಹೊಸದಾಗಿ ಹಾಕಬೇಕು.
ನೀರೇನೋ ಚೇಂಜ್ ಮಾಡ್ಬೇಕಾಗತ್ತಾ?
ಸೊ ನೀರೇನು ಚೇಂಜ್ ಮಾಡಂಗಿಲ್ಲ, ನೀರು ಲೆವೆಲ್ ಮೇಂಟೈನ್ ಮಾಡಬೇಕು. ನೀರು ಇದು ನಮ್ಮ ಹತ್ರ ಸಿಗುತ್ತೆ ನೋಡಿ. ಇದು ಕೋಳಿ, ಕುರಿ, ಹಸು, ಮೇಕೆ, ಮೀನು. ಸೊ ಹಸುಗೆ ಡಿಗ್ರಿ ಬರೋದಿಲ್ವಲ್ಲ, ಅವಕ್ಕೆ ನೀವು ಬೂಸ ಹಾಕ್ತೀರಲ್ಲ ಹಾಕ್ತೀರ, ಅದ್ರ ಜೊತೆ ಮಿಕ್ಸ್ ಮಾಡ್ಕೊಡ್ತಾರೆ. ಸೊ ಒಂದ್ಸರಿ ಹಾಕಿದ್ರೆ ನೀವು ಕೋಳಿಗೆ ನೋಡಿ ಒಂದ್ ಕಿಟ್ ಹಾಕಿದ್ರೆ ನೋಡಿ ತೋರಿಸಿ ಈ ಕಡೆಗೆ. ಸೊ ಇಷ್ಟು ಎರಡು ಕೆಜಿ ಅಷ್ಟು ಬರುತ್ತೆ ಒಂದು ಕಿಟ್ಟಲ್ಲಿ. ಈ ನಾಳೆ ಬೆಳಗ್ಗೆಗೆ ಇಷ್ಟೇ ರೆಡಿ ಇರುತ್ತೆ, ನಾಳೆ ಬೆಳಗ್ಗೆ ಮತ್ತೆ ಇಷ್ಟೇ ಬಂದಿರ್ತದೆ. ಸೊ ಇನ್ನೂ ತೆಗಿಬೋದು ಇದರಲ್ಲಿ. ಸೊ ಆಗೇನಾಗುತ್ತೆ ಅಂತಂದ್ರೆ ನಮಗೆ ಮೀನಿದು ಇದು ಕಾಸ್ಟ್ ಕಮ್ಮಿ ಆಗುತ್ತೆ.
ನಾವು ಮೊದಲನೇ ಸಲ ಯಾಕೆ ಸ್ಟಾರ್ಟ್ ಮಾಡಿದಾಗ ಎಷ್ಟು ದಿನಕ್ಕೆ ಬರುತ್ತೆ ಸರ್ ಇದು?
ಹಾ ಸರ್, ಇದು ಹಾಕಿದ ಇಪ್ಪತ್ತು ದಿವಸ ಸ್ಟಾರ್ಟ್ ಆಗುತ್ತೆ. ಟ್ವೆಂಟಿ ಟ್ವೆಂಟಿ ಒನ್ ಡೇಸ್ಗೆ ಸೊ ಸ್ಟಾರ್ಟ್ ಆಗುತ್ತೆ.
ಸರ್ ಇದಕ್ಕೆ
ಇದಕ್ಕೆ ಬಿಸಿಲು ಬೀಳಬೇಕು, ಫಿಫ್ಟಿ ಪರ್ಸೆಂಟ್ ಬಿಸಿಲು ಬೀಳಬೇಕು, ಫಿಫ್ಟಿ ಪರ್ಸೆಂಟ್ ಬಿಸಿಲು ಬೀಳಬಾರದು. ಇದು ಬೆಳಿಬೇಕಾದ್ರೆ ಗಿಡನೂ ಅಲ್ಲ ಬೀಜನೂ ಅಲ್ಲ, ಇದೊಂಥರ ಪಾಚಿ
ಪಾಚಿ ತರ ಕಟ್ಟುತ್ತೆ.
ಪಾಚಿ ತರ ಬೆಳೆಸಿರೋದು.
ಬೆಳೀತಾ ಇರ್ತದೆ.
ಕೋಳಿ ಡೈರೆಕ್ಟ್ ಫುಡ್ ಇದು.
ಹಾ, ಡೈರೆಕ್ಟ್ ಇದು. ಸೊ ಇದನ್ನ ಸ್ವಲ್ಪ ನೀರೆಲ್ಲ ಇದು ಮಾಡ್ಬಿಟ್ಟು ಡ್ರೈ ಮಾಡ್ಬಿಟ್ಟು ಕೋಳಿಗೆ ಹಾಕ್ಬಿಡೋದು. ಹಾ, ಕೋಳಿಗೆ ಕಾಸ್ಟೇ ಇಲ್ಲ ನಮ್ಗೆ. ಕೋಳಿಗೆ ಇದು ಒಂದ್ಸರಿ ಹಾಕೊಂಡ್ರೆ ಮುಗೀತು ಇದನ್ನ. ಹ್ಮ್ ನೋಡಿ, ಇದು ಎವ್ರಿ ಫಿಫ್ಟೀನ್ ಡೇಸ್ ಒಂದ್ಸರಿ ಹಾಕ್ಬೇಕು. ಅರ್ಧ ಕೆ ಜಿ ಸಗಣಿ ಒಂದು ಪೆಟ್ಟಿಗೆ, ಅರ್ಧ ಕೆ ಜಿ ಮಣ್ಣು, ಮತ್ತೆ ಒಂದು ಫರ್ಮೆಂಟೇಷನ್ ಪೌಡರ್ ಅಂತ ಬರುತ್ತೆ. ಸೊ ಅದು ಸೊ ಅದನ್ನ ಕಲಿಸ್ಬಿಟ್ಟು ಇದನ್ನ ನೀರಿನಲ್ಲಿ ಬಿಟ್ಟರೆ ಸಾಕು. ಸೊ ಸುಮ್ಮನೆ ಚಿಮುಕಿಸ್ಬಿಟ್ರೆ ಸಾಕು, ಅವು ಮತ್ತೆ ಅದು ಡೆವಲಪ್ ಆಗ್ತಾನೆ ಇರುತ್ತೆ. ಎವ್ರಿ ಮಂತ್ ತಿಂಗಳಿಗೆ ಎರಡು ಸರಿ, ಒಂದನೇ ತಾರೀಕು ಹದಿನೈದನೇ ತಾರೀಕು. ಸೊ ಇದು ಆಗ್ತಾ ಹೋಗ್ತಾ ಇದ್ರೆ ಸೊ ಅದು ಬರ್ತಾ ಇರ್ತದೆ. ಮೂರು ವರ್ಷ ಆದ್ಮೇಲೆ ಅದನ್ನ ರಿಪ್ಲೇಸ್ಮೆಂಟ್ ಮಾಡಬೇಕು ಅಜೋಲನ್. ಸೊ ಇದು ಹಾಕಿದ್ರೆ ಸೊ ನಮಗೆ ಕೋಳಿಗೆ ನಾವು ದುಡ್ಡು ಕೊಟ್ಟು ಮೇವು ತರಂಗಿಲ್ಲ. ಒಂದ್ಸರಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ. ಸೊ ಈಗ ತೆಗೆದ್ವಲ್ಲ ಈ ಪಿಟ್ಟು, ಸೊ ಅದು ಒಂದು ನೂರು ಕೋಳಿಗೆ ಇಲ್ಲ, ಇದು ಸಗಣಿ ತ್ರೀ ಡೇಸ್ ಓಲ್ಡ್ ಸಗಣಿ ಇರಬೇಕು.
ಇದನ್ನ ಇಮಿಡಿಯೇಟ್ ಯಾವತ್ತೇ ಮಿಕ್ಸ್ ಮಾಡಾಕ್ಬೋದು, ಫರ್ಮೆಂಟೇಷನ್ ಮಾಡಿ.
ಇವತ್ತು ಸಗಣಿ ಮೂರು ದಿವಸ ತೆಗೆದು ಇಟ್ಬಿಡ್ಬೇಕು ಹಿಂಗೆ ನೀರಿಗೆ ಹಾಕಿ, ಆಮೇಲೆ ಫರ್ಮೆಂಟೇಷನ್ ಪೌಡರ್ ಹಾಕಿ, ಮತ್ತೆ ಮಣ್ಣು. ಈ ಮಣ್ಣು ಎಲ್ಲಿ ತಗೋಬೇಕು ಅಂದ್ರೆ ನೀವು ಇದು ಪ್ಯೂರ್ ಆರ್ಗ್ಯಾನಿಕ್, ಇದು ಅಷ್ಟೇ ಒಂದು ಹೈಡ್ರೋಪೋನಿಕ್ ಅಷ್ಟೇ ಪ್ಯೂರ್ ಆರ್ಗ್ಯಾನಿಕ್. ಈ ಬದುಗಳು ಇರ್ತದಲ್ಲ ಮಣ್ಣು, ಇಲ್ಲ ಅಂತ ಯಾವ್ದಾದ್ರು ಕೆರೆದು ಒಂದು ನಾವು ಅಲ್ಲಿ ನೋಡಿ ಲೋಡ್ ಮಣ್ಣು ಹೊಡ್ಸ್ಕೊಂಡಿದ್ದೀವಿ, ಆ ಮಣ್ಣನ್ನ ಮಿಕ್ಸ್ ಮಾಡ್ಕೊಂತೀವಿ. ಯಾವ್ದಾದ್ರು ರಾಸಾಯನಿಕ ಗೊಬ್ಬರ ಮಿಕ್ಸ್ ಆಗಿರೋದು ಬಂದ್ರೆ ಸೊ ಪೂರ್ತಿ ಬರ್ನ್ ಆಗಿ ಹೋಗ್ಬಿಡುತ್ತೆ. ಸೊ ಹಂಗಾಗಿ ರಾಸಾಯನಿಕ ಗೊಬ್ಬರ ಇದಕ್ಕೆ ಟಚ್ ಆಗಬಾರ್ದು. ಸೊ ಒಂದು ಫರ್ಮೆಂಟೇಷನ್ ಪೌಡರ್ನ ತಂದಿರ್ತೀವಿ, ನಾವು ಕೊಡ್ತೀವಿ. ಸೊ ಫಸ್ಟ್ ಒಂದ್ಸರಿ ನೀವು ಹಾಕೊಂಬಿಟ್ರೆ ಆಮೇಲೆ ಟ್ವೆಂಟಿ ಒನ್ ಡೇಸ್ಗೆ ನೀವು ತೆಗಿಬೋದು. ಟ್ವೆಂಟಿ ಒನ್ ಡೇಸ್ ಆದಮೇಲೆ ಕಂಟಿನ್ಯೂಸ್ ತೆಗಿತಾ ಇರಬೇಕು. ಡೈಲಿ ನೀವು ಎಷ್ಟು ತೆಗಿತೀರೋ ಅಷ್ಟು ಬೆಳೀತದೆ. ಸೊ ಸ್ಟಾಪ್ ಆದ್ರೆ ತಿಕ್ ತಿಕ್ಕಾಗಿ ಹೋಗ್ಬಿಡ್ತದೆ.
ಇದು ಸೈಲೇಜ್ ಸೈಲೇಜ್ ಬೇಕಿತ್ತು. ಬೆಳಗ್ಗೆ ಕುತ್ಕೊಂಡು ಕುಡಿ ಆಗಿಲ್ಲಪ್ಪ, ನೀರೇನಕ್ಕೆ ಹಾಕಿಲ್ಲ ಅದಕ್ಕೆ? ಕಡಿಮೆ ಪ್ರಮಾಣ ಮಾಡ್ಕೊಂಡು ಫಸ್ಟು ಸ್ವಲ್ಪ ಸ್ವಲ್ಪ ಹಾಕೋಬೇಕು.
ಅಪ್ ಬಂದ ವಿಡಿಯೋ ಮಾಡ್ಕೊಡ್ತಾರೆ.
ಮತ್ತೆ is to ಈ ಬೇಕರಿಗಳೆಲ್ಲ ಯೂಸ್ ಮಾಡ್ತಾರೆ ಇದನ್ನ, ಈಸ್ಟನ್ನು ಒಂದು ಸ್ಪೂನು. ಸೊ ಈಸ್ಟನ್ನು ಯಾಕೆ ಯಾಕೆ ಹಾಕ್ತೀವಿ ಅಂತ ಫರ್ಮೆಂಟೇಷನ್ ಆಗುತ್ತೆ ನೀಟಾಗಿ. ಸೊ ಅದಕ್ಕೆ ಹಾಕಿದ್ದೀವಿ. ಸೊ ಅದಾದಮೇಲೆ ಬೆಲ್ಲ. ಸೊ ಬೆಲ್ಲ ಸೊ ಇಷ್ಟನ್ನು ಬೆಲ್ಲ ಆದಮೇಲೆ ಹುಳಿ ಮಜ್ಜಿಗೆ. ಸೊ ಮಜ್ಜಿಗೆ minimum three to four days ಒಂದು ಹಳೆ ಹುಳಿ ಹುಳಿ ಮಜ್ಜಿಗೆ ಇರಬೇಕು. ಸೊ ಹುಳಿ ಮಜ್ಜಿಗೆ ಸೊ ಅರ್ಧ ಲೀಟ್ರ್ ಹುಳಿ ಮಜ್ಜಿಗೆ. ಸೊ ಇದನ್ನು ಮಿಕ್ಸ್ ಮಾಡ್ಬೇಕು ನೀಟಾಗಿ. ಸೊ ಮಿಕ್ಸ್ ಮಾಡಿ ಇದನ್ನು ಸೊಲ್ಯೂಷನ್ ಮಾಡ್ಬೇಕು, ನೀರು ತುಂಬ. ಸೊ ಇದನ್ನು ಸೊಲ್ಯೂಷನ್ ಮಾಡ್ಬೇಕು ಇದನ್ನ. ಹೇಗೆ ಸೈಲೇಜು ಸೊ ತುಂಬ ಇಂಪಾರ್ಟೆಂಟು. ಸೈಲೇಜ್ ನಾವೇ ಮಾಡ್ಕೊಂಡ್ರೆ ಮೂರು ರೂಪಾಯಿ ಕೆ ಜಿ ಬೀಳುತ್ತೆ. ನಾವು ಹೊರಗಡೆಯಿಂದ ತಂದರೆ ಸೊ ಏಳರಿಂದ ಎಂಟು ರೂಪಾಯಿ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿ ಆರು ಆರೂವರೆ ಏಳು ರೂಪಾಯಿ ಎಂಟು ರೂಪಾಯಿ ಹುಡುಗ ಈಗ ಸೇಲ್ ಆಗ್ತಾಯಿದೆ. ಈಗ ಈಗ ನಾವು ಟೂ ಮಂತ್ಸ್ ಬ್ಯಾಕು ಹತ್ತು ರೂಪಾಯಿ ಇತ್ತು. ಸೊ ಈಗ ಸ್ವಲ್ಪ ಮಳೆ ಬಿದ್ದು ಹಾಂ ಈಗ ಸ್ವಲ್ಪ ಕಮ್ಮಿ ಆಗಿದೆ.
ಈಗ ಏಳು ರೂಪಾಯಿ ಈಗ ಏಳು ರೂಪಾಯಿ.
ಸೊ ಆರರಿಂದ ಏಳು ರೂಪಾಯಿ ಎಂಟು ರೂಪಾಯಿ ನಮ್ಮ ಆರರಿಂದ ಏಳು ರೂಪಾಯಿ ಅವರೇ ತೊಗೊತಾರೆ ನಮ್ಮ ಟ್ರಾನ್ಸ್ಪೋರ್ಟೇಷನ್ನು. ಸೊ ಮದ್ದೂರಲ್ಲಿ ಹೌದಾ?
ನಮ್ಮಲ್ಲಿ ಮದ್ದೂರಲ್ಲಿ ಏಳು ರೂಪಾಯಿ ಕೊಡ್ತಿದ್ದಾರೆ. ಮದ್ದೂರಲ್ಲಿ ಅಡಿಗೆ ಹಾಸ್ಪಿಟ್ಲ್ ಇದೆಯಲ್ಲ ಅಲ್ಲಿ.
ಹಾಂ ಓಕೆ. ಇದನ್ನು ಒಂದು ಸ್ಪ್ರೇಯರ್ ಒಳಗಡೆ ಹಾಕಬೇಕು.
ಹೇಳು.
ಸೊ ಸ್ಪ್ರೇಯರ್ ಒಳಗಡೆ ಹಾಕ್ಕೊಂಡು ಈಗ ಏನು ನಾವಿಲ್ಲಿ ಮೇವನ್ನ ಕಟ್ ಮಾಡಿದ್ದೀವಲ್ಲ, ಸೊ ಬೆಡ್ ಮಾಡಪ್ಪ ಅಲ್ಲೇ ಅಲ್ಲೇ ಸುರಿದ್ಬಿಟ್ಟು ಬೆಡ್ ಮಾಡೋದು. ಹ್ಞೂ ಸೊ ಇದಾದಮೇಲೆ ಈ ಒಂದು ಬೆಡ್ಡಿಗೆ ಇದೊಂದು ಸ್ಪ್ರೇ ಮಾಡಬೇಕು. ಸ್ವಲ್ಪ ಜಾಗ ಬಿಡಿ. ಸೊ ಸ್ಪ್ರೇ ಮಾಡಬೇಕು. ಸೊ ಇದನ್ನ ಚ ಸರಿಯಾಗಿ ಪೆಂಪು ಹೊಡ್ಕೊಂಡು ಸೊ ಎಲ್ಲ ಕಡೆ ಸ್ಪ್ರೇ ಮಾಡ್ಬೇಕು ಇದನ್ನ ನೋಡಿ ಈ ಥರ. ಹ್ಞೂ ಮಿಕ್ಸ್ ಮಾಡಿ. ಉಪ್ಪು, ಮಜ್ಜಿಗೆ ಮತ್ತು ಮಿನರಲ್ ಮಿಕ್ಸರು, ಬೆಲ್ಲ.
ಎಷ್ಟು?
ಇಲ್ಲ, ಸ್ಟೆಪ್ ಬೈ ಸ್ಟೆಪ್. ಸೊ ನೀವು ಎಷ್ಟು ಇದು ಮಾಡ್ತೀರೋ ಅಷ್ಟು ನಿಮ್ಗೆ ಎಷ್ಟು ಇಂಚ್ ಬೇಕು ಬೆಡ್ಡು ಅಷ್ಟು ಇಂಚು. ಸೊ ಹಾಕೋಬೇಕು. ಸಾಕು ಸಾಕು ಸಾಕು. ಈ ಸ್ಪ್ರೇ ಮಾಡಿದ್ರೆ ಏನಾದ್ರೆ ಎಲ್ಲ ಕಡೆ ಬಿಡುತ್ತೆ. ಸೊ ಎಲ್ಲೆಲ್ಲಿ ಹನಿ ಬೀಳುತ್ತೋ ಎಲ್ಲ ಕಡೆ ಫರ್ಮೆಂಟೇಷನ್ ಆಗುತ್ತೆ. ಹಾಕಿದ್ರೆ ಕಕ್ ಆದರೆ ಎಂಟೈರ್ ಥಿಂಗು ಸೊ ಹೊರ್ಟೋಗ್ಬಿಡ್ತದೆ. ಸೊ ಅದರಿಂದ ಏನು ಮಾಡ್ಬೇಕು ಅಂದರೆ ಇದು ಎರಡು ಪಾರ್ಟ್ ಮಾಡ್ಕೋಬೇಕು. ಸೊ ತೋರಿಸ್ತೀನಿ, ಎರಡು ಮೂರು ಪಾರ್ಟ್ ಮಾಡ್ಕೋಬೇಕು. ಇದೇ ಥರ ಐದು ಪಾರ್ಟ್ವರೆಗೂ ಮಾಡ್ಕೋಬೇಕು. ಹಾಕು.
ಇದು ಗರೀಬ್ರು ನಡೆಯುತ್ತೆ.
ಹಾಂ, ನಡೀತದೆ ನಡೀತದೆ, ಏನಾಗಲ್ಲ.
ಅಥವಾ ಪ್ರೆಸ್
ಹ್ಞೂ ತುಂಬ
ಮೂಲೆ ಮೂಲೆ
ಎಲ್ಲ ಮೂಲೆಗೆಲ್ಲ ತುಂಬ, ಈ ಕಡೆ ಮೂಲೆ ತುಂಬ, ಅರ್ಧ ಹಾಕು ಅರ್ಧ ಹಾಕು, ಸಾಕು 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 ಸಾಕು. ಹಾಂ, ಇದು ಮಾಡಿ ಎಲ್ಲ ಕಡೆ ಸಮ ಸಮವಾಗಿ ಈಕ್ವಲ್ ಆಗಿರ್ಬೇಕು. ನೋಡಿ, ಇದು ಪಾರ್ಟ್ ಪಾರ್ಟ್ ಮಾಡ್ಕೋಬೇಕು. ಯಾಕೆಂದರೆ ಒಂದೇ ಪಾರ್ಟ್ ಮಾಡಿದ್ರೆ ಏನಾದರೂ ಫುಡ್ ಪಾಯ್ಸನ್ ಆದರೆ ಸೊ ಆ ಕಡೆ ಸರಿಯಾಗಲ್ಲ. ಹ್ಞೂ ರೈಟ್. ಸೊ ಪಾರ್ಟ್ ಪಾರ್ಟ್ ಮಾಡ್ಕೋಬೇಕು. ಇನ್ ಕೇಸ್ ಏನಾದರೂ ಫುಡ್ ಪಾಯ್ಸನ್ ಆದರೆ ಆ ಪಾರ್ಟ್ ಮಾತ್ರ ಆಗುತ್ತೆ. ನೋಡಿ, ಇದು ನೀಟಾಗಿ ಕವರ್ ಹಾಕ್ಬಿಟ್ರೆ, ಕವರ್ ಹಾಕಿ ಆ ಕಡೆ ಸುತ್ತಲೂ ಸಿಗಿಸಿದ್ರೆ ಸೊ ಇದು ಒಂದು ಪಾರ್ಟ್ ಆಯಿತು. ಪ್ರೆಸ್ ಮಾಡಿ, ಈ ಕಡೆ ಇದು ಪ್ರೆಸ್ ಮಾಡಿ ಏರ್ ಔಟ್ ಮಾಡ್ಕೋಬೇಕು. ನೀಟಾಗಿ ಪ್ರೆಸ್ ಮಾಡ್ಬೇಕು. ಇದನ್ನ ಪ್ರೆಸ್ ಮಾಡಿ ಸೊ ಈ ಕಡೆಯಿಂದ ಬಾ, ಈ ಕಡೆ ಬನ್ನಿ. ಸೊ ನೀಟಾಗಿ ಪ್ರೆಸ್ ಮಾಡಿ ಎಲ್ಲ ಕಡೆ ಏರ್ ಔಟ್ ಹಾಕು, ಏರ್ ಏರ್ ಔಟ್ ಮಾಡ್ಕೊಂಡು ಸೊ ನೆಕ್ಸ್ಟ್ ಕಂಪಾರ್ಟ್ಮೆಂಟು ಹಾಕು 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 ಸಾಕು, ಅಷ್ಟು ಹಾಕ್ಬಿಡು, ಅದಕ್ಕೆ ಸರ್ ಹೋಗುತ್ತೆ. ಸೊ ಇನ್ ಕೇಸ್ ಏನಾದ್ರು ನೀವು ತೊಗೊಂಡ್ರೆ ಒಂದು ಕಂಪಾರ್ಟ್ಮೆಂಟ್ ಸ್ವಲ್ಪ ತೊಗೊಂಡ್ರೆ ಫಂಗಸ್ ಆಗಲ್ಲ. ಸೊ ನೀಟಾಗಿ ಕಟ್ಟಿಡ್ಬೇಕು. ನೋಡಿ, ಇದು ಇದು ಹಾಕಿದ್ಮೇಲೆ ಮೇಲ್ಗಡೆ ಈ ಥರ ಒಂದು ಕವರ್ ಹಾಕಿ ಸೈಡ್ಗೆಲ್ಲ ಕ್ಲೀನಾಗಿ ಹ್ಞೂ ಅಟ್ಲ ಮಾಡ್ಕೊತೀನಿ ಅವರು. ಹಾಂ, ಹಾಕು, ಸಾಕು ಸಾಕು, ಇಷ್ಟೇ ಸಾಕು. ಪ್ರೆಸ್ ಮಾಡು, ಔಟ್ ಮಾಡ್ಬೇಕು ಮೈನು. ಸೊ ಮೇಲ್ಬೇಕು, ಎಷ್ಟು ಟೈಟ್ ಆಗುತ್ತೆ ಅಷ್ಟು ಟೈಟ್ ಮಾಡು, ಮಾಡಿ ಟೈಟ್ ಮಾಡು. ಹ್ಞೂ ಪೆನ್ ತಮ್ಮ ಪೆನ್ ತಮ್ಮ pen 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 date. So ಇದು ಇದಾದಮೇಲೆ ಮಾರ್ಕರ್ ಪೆನ್. ಸೊ ನೋಡಿ, ಇದು ಈ ಥರ ಕಟ್ಬಿಟ್ರೆ ಸೊ ಇದು ಹಂಡ್ರೆಡ್ ಕೆ ಜಿ. ಸೊ ಇದಾಯಿತು. ಸೊ ಇದನ್ನು ಆಫ್ಟರ್ ಸಿಕ್ಸ್ಟಿ ಡೇಸು, ಸೊ ಅರವತ್ತು ದಿವಸ ಆದಮೇಲೆ ಎರಡು ವರ್ಷದವರೆಗೂ ನಾವು ಇಡ್ಬೋದು ಇದನ್ನ. ಟೂ ಸೊ ಇದು ಒಂದು ಎಷ್ಟು, ಇದೊಂದು ಐವತ್ತು ಕೆ ಜಿ ಬರುತ್ತೆ ಅಷ್ಟೇ, ಫಿಫ್ಟಿ ಕೆ ಜಿ.
ಎಷ್ಟು ಕೆಜಿ ಅದು?
ಸೊ ನೂರು ಕೆ ಜಿ ಬ್ಯಾಗ್ ಬರ್ತವೆ. ಸೊ ನೂರು ರೂಪಾಯಿಗೆ ಇದಕ್ಕೆ ಬೆಲ್ಲಲ್ಲೂ ಬರ್ತವೆ. ಸೊ ಇದು ನೂರು ಈ ಥರ ಬ್ಯಾಗ್ಗಳು ಮಾಡ್ಕೊಂಡ್ರೆ ಸೊ ನಾವು ಇಳಿ ಕಡೆಗೆ ಯಾವ್ದಾದ್ರು ರೂಮಲ್ಲಿ ಒಂದೊಂದೇ. ಸೊ ಈಗ ನಿಮ್ದು ಐವತ್ತು ಮೇಕೆ ಇತ್ತು ಅಂತ ಅಂದರೆ ಸೊ ಇದರದ್ದು ಒಂದು ಬ್ಯಾಗ್ ಮಾಡ್ಕೊಂಡ್ರೆ ಸಾಕು. ಸೊ ಸೊ ಬ್ಯಾಗ್ ಇದು ಅರವತ್ತು ರೂಪಾಯಿ ಏನಾಗುತ್ತೆ, ಸಿಕ್ಸ್ಟಿ ರುಪೀಸ್.
ಬ್ಯಾಗ್ ಎಷ್ಟು ಅದು?
ಸೊ ಈ ಥರ ಇನ್ನೂ ಇನ್ನೂ ಹಿಡಿಸುತ್ತೆ ಇದು, ಇನ್ನು ಸ್ವಲ್ಪ ಹಿಡಿತದೆ, ಇದು ಮೇಲ್ಗಡೆ ಮಾಡ್ಕೊಳ್ಳೋದು. ಸೊ ಮಾಡಿಬಿಟ್ಟು ಇದಕ್ಕೆ ಇನ್ನರ್ ಲೇಯರು ಬರುತ್ತೆ.
ಎಷ್ಟು ಸೈಡ್ ಬೇಕು ಇದನ್ನ?
ಸೊ ಇದನ್ನು ಸಿಕ್ಸ್ಟಿ ಡೇಸು, ಎರಡು ತಿಂಗಳು ಸಿಕ್ಸ್ಟಿ ಡೇಸ್ ಆದಮೇಲೆ, ಸಿಕ್ಸ್ಟಿ ಟು ಸೆವೆಂಟಿ ಡೇಸ್ ಆದಮೇಲೆ ನೀವು ಎರಡು ವರ್ಷದವರೆಗೂ ಇಡ್ಬೋದು ಫ್ರೂಟ್.
ಅರವತ್ತು ದಿನ ನಂತರ ಬಳಸ್ಬೇಕನ್ ಸರ್?
ಮುಂಚೆ ಯೂಸ್ ಮಾಡಿದ್ರೆ, ಅದಕ್ಕಿಂತ ಮುಂಚೆ ಯೂಸ್ ಮಾಡಿದ್ರೆ ಇದನ್ನ
ಹಾಂ, ಫರ್ಮೆಂಟೇಷನ್ ಆಗಿರೋದಿಲ್ಲ.
ಎರಡು ತಿಂಗಳ ನಂತರ ಯೂಸ್ ಮಾಡ್ಬೇಕು.
ಇನ್ನು ಮಾಡೋದು
ಎರಡು ತಿಂಗಳ ನಂತರ ಯೂಸ್ ಮಾಡಿದರೆ ಚೆನ್ನಾಗಿ ಫರ್ಮೆಂಟೇಷನ್ ಆಗಿರುತ್ತೆ. ಇದಕ್ಕೆ ರಸಮೇವು ಅಂತ ಹೇಳ್ತಾರೆ. ಸೊ ನೀವು ಇನ್ನೊಂದು ಫುಡ್ ಹೇಳ್ತಾರೆ, ಅದು ರಸಮೇವು. ಸೊ ರಸಮೇವು ಅಂತ ಹೇಳ್ತಾರೆ. ಸೊ ಆ ರಸಮೇವು ಮಾಡಿದ್ರೆ ನಮಗೆ ಯಾವಾಗ ಬೇಕೋ ಅವಾಗ ಸೊ ಹಾಕೋಬೋದು.
ಈಗ ಒಂದ್ಸಲಿ ಓಪನ್ ಮಾಡಿ ಒಂದು
ಒಂದು ಲೇಯರ್ ತೊಗೊಬೋದು, ಇಲ್ಲ ಅರ್ಧ ಲೇಯರ್ ತೊಗೊಂಡು ಆಗಲೇ ಕಟ್ಬಿಡ್ಬೇಕು.
ಆಗುವಾಗ
ಇಲ್ಲ ಹಾಗೆ ಇರ್ಬಾರ್ದು, ಇಮ್ಮಿಡಿಯೇಟ್ ಏರ್ ಟೈಟ್ ಮಾಡ್ಬೇಕು, ಏರ್ ಟೈಟ್ ಮಾಡ್ಬೇಕು.
ಗಾಳಿ ಆಡ್ದಂಗೆ.
ಹುಳ ಒಳಗಡೆ ಹುಳ ಫಂಗಸ್ ಆಯ್ತು ಗೊತ್ತಾಗುತ್ತೆ ನಿಮಗೆಲ್ಲ, ಕಪ್ಪು ಕಪ್ಪು ಆಗ್ಬಿಡ್ತತೆ. ಸೊ ಫುಲ್ ಆಫ್ ಫಂಗಸ್ ಆಯ್ತು ಅಂದರೆ ಇಡು. ಈಗ ಈ ಮಳೆಗಾಲದಲ್ಲಿ ಜಾಸ್ತಿ ನೀವು ಹೊಲದಲ್ಲೆಲ್ಲ ಬೆಳೆ ಬೆಳ್ಕೊಂಬಿಟ್ಟು ಈ ಥರ ಒಂದು ದೊಡ್ಡ ದೊಡ್ಡ ಒಂದು ಹಂಡ್ರೆಡ್ ಕೆ ಜಿದು ಮಾಡಿ ಮಾಡಿ ಇಟ್ಬಿಟ್ರೆ, ಒಂದು ನೂರು ಮೇಕೆ ಇತ್ತು ಅಂತಂದರೆ ಹಂಡ್ರೆಡ್ ಕೆ ಜಿದು ಒಂದು ಐವತ್ತು ನೂರು ಬ್ಯಾಗ್ ಇಟ್ಬಿಟ್ರೆ, ಸೊ ನೀವು ಯಾವಾಗ ಎಮರ್ಜೆನ್ಸಿ ಎಲ್ಲೋ ಹೋಗ್ತೀರಾ, ಒಂದು ಫಂಕ್ಷನ್ ಗಿಂಕ್ಷನ್ಗೆ ಹೋಗಿರ್ತೀರಾ, ಮೇವು ಕುಯ್ಕೊಂಬರೋಕ್ಕಾಗಲ್ಲ ಹೋಗಿ, ಆ ಟೈಮಲ್ಲಿ ಒಂದು ಬ್ಯಾಗ್ನ ಎಳೆದ್ಬಿಟ್ಟು ಸೊ ಹಾಕಿದ್ರೆ ಆಯ್ತು.
ತೆನೆ ಆಗಿರ್ಬೇಕು ಸ್ವಲ್ಪ ಅಂತಾರೆ.
ಹಾಂ, ಅದು ಅದು ಹೇಳ್ತೀನಿ ನೆಕ್ಸ್ಟ್ ಹೇಳ್ತೀನಿ. ತೆನೆ ಆಗಿರ್ಬೇಕು. ಅದು ಮೆಕ್ಕೆಜೋಳ ಯಾವ ಟೈಮಲ್ಲಿ ಹಾಕ್ಬೇಕು ಅಂತ ಹೇಳಿದ್ರೆ ಹಾಲಾಗಿ ಕಾಳಾಗ್ತಾ ಇರಬೇಕು. ಸೊ ಇದು ಅಷ್ಟೇ, ರಾಗಿಯನ್ನು ಅಷ್ಟೇ, ರಾಗಿನೂ ಕೆಲವರು ಹಂಗೆ ಹಾಕ್ತಾರೆ. ಸೊ ಅದು ಹಾಲಾಗಿ ಕಾಳಾಗ್ತಾ ಇರಬೇಕು. ಈ ಸಿ ಆಫ್ ತರ್ಟಿ ಒನ್ ಇದೆಯಲ್ಲ, ಸೊ ಅಲ್ಲ ಇದೆಯಲ್ಲ, ಅದು ಅಷ್ಟೇ ಹಾಲಾಗಿ ಕಾಳಾಗ್ತಾ ಇರಬೇಕು. ಆ ಟೈಮಲ್ಲಿ ಹಾಕಿದ್ರೆ ಮಾತ್ರ ಒಳ್ಳೆ ಪ್ರೋಟೀನ್ಸು, ಒಳ್ಳೆ ಒಳ್ಳೆ ವಿಟಮಿನ್ಸ್ ಇರುತ್ತೆ.
ಯಾವ್ಯಾವ್ದ್ರಲ್ಲಿ ಮಾಡ್ಬೋದು ಸರ್ ಸೈಲೇಜ್?
ಸೊ ಸೈಲೇಜಲ್ಲಿ ರಾಗಿ ಹುಲ್ಲು ಮತ್ತು ಭತ್ತ, ಒಣ ಭತ್ತದ ಹುಲ್ಲು, ಒಣ ರಾಗಿ ಹುಲ್ಲು, ಹಸಿ ರಾಗಿ ಹುಲ್ಲು, ಮೆಕ್ಕೆಜೋಳ ಮತ್ತು C of thirty one. So ಇಷ್ಟರಲ್ಲೂ ಮಾಡ್ಬೋದು.
ಒಣಮೇವನ್ನು ಮಾಡ್ಬೋದು.
ಸೊ ಒಣಮೇಲೂ ಮಾಡ್ಬೋದು, ಒಣಮೇಲೆ ಇದು ಎರಡು ಮಿಕ್ಸ್ ಮಾಡ್ಬೋದು.
ರಾಗಿ ಹುಲ್ಲು ಎದ್ರೆಲ್ಲ ಮಾಡ್ಬೋದು ಸರ್ ಅದು?
ಹಾಂ ಹಾಂ ರಾಗಿ ಹುಲ್ಲಲ್ಲಿ ಮಾಡ್ಬೋದು.
ರಾಗಿ ಹುಲ್ಲಲ್ಲಿ ಎಲ್ಲ ಮಾಡ್ಬೋದು.
ಸೊ ಒಣಮೇವಲ್ಲೂ ಮಾಡ್ಬೋದು.
ಭತ್ತದ್ದನ್ನು ಮಾಡ್ಬೋದೇನು ಸರ್?
ಸರ್, ಇದೆಲ್ಲ ರೆಡಿ ಆದ್ಮೇಲೆ ಡ್ರೈ ಮಾಡಿ ಹಾಕಿದ್ರೆ ಹೆಂಗ ಇರುತ್ತೆ?
ಇಲ್ಲ ಇಲ್ಲ ಡ್ರೈ ಮಾಡಬಾರ್ದು. ಸೊ ಹಿಂಗೆ ಹಾಕ್ಬೇಕು.
ಹಂಗೆ
ರಸಮೇವು ಅಂತ ಮಾಡಿರೋದೇ ಇದು, ಮತ್ತೆ ಯಾಕೆ ಡ್ರೈ ಮಾಡ್ತೀರಾ? ಇದು ಒಣಮೇವು ಮಾಡ್ತೀರಾ.
ಅಲ್ಲ, ಫಂಗಸ್ ಏನಾರ
ಸೊ ಇದು ಒಣಮೇವು ಲೆಕ್ಕನೇ, ಇದು ಹಸಿಮೇವು ಲೆಕ್ಕ ಅಲ್ಲ.
ಸರ್, ಒಂದ್ ವೇಳೆ ಎಲ್ಲ ಮಿಕ್ಸ್ ಮಾಡಿನೂ ಈ ತರ ಮಾಡಿಡ್ಬೋದಾ?
ಹಾಂ,
ಹ್ಮ್, ರಾಗಿ ಹುಲ್ಲು, ಭತ್ತದ ಹುಲ್ಲು.
Sir, how can consider poison ಅಂತ ಹೆಂಗ್ ಹೆಂಗ್ ಗೊತ್ತಾಗುತ್ತೆ ಸರ್ ನಮ್ಗೆ ಪಾಯ್ಸನ್ ಆಗುತ್ತೆ ಅಂತ ಹೇಳಿ ಸರ್?
ಸೊ ಹುಳ ಆಗಿರ್ತವೆ ಗೊತ್ತಾಗುತ್ತೆ. ಹುಳ ಹುಳ ಇಷ್ಟಕ್ಕೆ ಸ್ಟಾರ್ಟ್ ಆಗಿತ್ತು ಒಳಗಡೆ, ವೈಟ್ ವೈಟ್ಗಳು ಇಷ್ಟಿಷ್ಟು ಹುಳ ಸ್ಟಾರ್ಟ್ ಆಗಿರ್ತವೆ.
ವೈಟ್ ವೈಟ್ ಕಲರ್
ಸೊ ಆ ಹುಳ ಸ್ಟಾರ್ಟ್ ಆಗಿತ್ತು ಅಂತ ಇದು ಪಾಯ್ಸನ್ ಆಯಿತು, ಹೋಯ್ತು, ವೇಸ್ಟ್ ಅದು. ಅದು ಕೋಳಿಗೆ ಹಾಕ್ಬಿಡ್ಬೇಕು. ಪಾಯ್ಸನ್ ಆಗಿರೋದು ಏನಾದ್ರು ನೀವು ಹಾಕಿದ್ರೆ
ಹಲವಾರು ವಿಡಿಯೋಸ್ ಅಲ್ಲಿ ನೋಡಿದ್ದೀನಿ ನಾನು, ಆಲ್ಮೋಸ್ಟ್ ಅಲ್ಲಿ ಬ್ಲಾಕ್ ಬ್ಲಾಕ್ ಆಗಿ ಇರುತ್ತಲ್ಲ ಇದು ಸೈಲೇಜು
ಹಾಂ ಸೊ ಅದು ಬ್ಲ್ಯಾಕ್ ಆಗಿರೋದು. ಸೊ ಬ್ಲಾ ಫುಲ್ ಬ್ಲ್ಯಾಕ್ ಇರಲ್ಲ, full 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 black ಬರಲ್ಲ, ಒಂಥರ ಈ ಬೆಲ್ಲದ ಕಲರ್ ಬರುತ್ತಲ್ಲ, ಸೊ ಆ ಥರ ಬರುತ್ತೆ.
ಫಂಗಸ್ ಟೈಪ್ ಅಲ್ಲಿ ಆಗ್ತಾ ಇದೆ.
ಆಮೇಲೆ ಸೊ ಇದನ್ನು ತೆಗೆದು ನೀವು ಸ್ಮೆಲ್ ಮಾಡಿದ್ರೆ, ಇದು ತೆಗೆದು ಸ್ಮೆಲ್ ಮಾಡಿದ್ರೆ,
ನೈಂಟಿ ಪರ್ಸೆಂಟ್ ಇದೇ ತರ ವಿಡಿಯೋಸ್ ನೋಡ್ತಾ ಇದ್ದೀನಿ ಸರ್.
ಇದು ತೆಗೆದು ಸ್ಮೆಲ್ ಮಾಡಿದ್ರೆ ಸೊ ನಿಮಗೆ ಈ ಮೊಲಸಸ್ ಇದೆಯಲ್ಲ, ಈ ಸೇಂದಿ ಸೇಂದಿ, ಸೊ ಆ ಥರ ಸ್ಮೆಲ್ ಬರ್ಬೇಕು. ಸೊ ಆ ಥರ ಸ್ಮೆಲ್ ಬಂತಂದ್ರೆ ಇದೆ ನಿಮ್ಗೆ ಕೆಟ್ಟೋಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ, ಒಳಗಡೆ ಬಿಳಿ ಹುಳ ಸ್ಟಾರ್ಟ್ ಆಗಿರ್ತದೆ, ಇಷ್ಟಿಷ್ಟುದ್ದ ಹುಳಗಳು. ಆ ಹುಳ ಸ್ಟಾರ್ಟ್ ಆಗಿತ್ತು ಅಂತಂದರೆ ಸೊ ಅದು ಮುಗಿದೋಯ್ತು, ಕೇಸ್ಟ್ ವೇಸ್ಟ್ ಅದು.
ಪರ್ಮನೆಂಟ್ ಸೊಲ್ಯೂಷನ್ ಯಾವ ತರ ಸರ್ ಇದಕ್ಕೆ? ಯಾವ್ದು ಫಂಗಸ್ ಆಗಿಲ್ಲಂಗೆ ವಿಷಕಾರಿ ಗಾಳಿ
ಇದೆ ಇದೆ ಸೊ ಗಾಳಿ ಏರ್ ಟೈಟ್ ಮಾಡಿಟ್ರೆ
ಅಲ್ಲ, ಅದೇ ಪ್ರೊಸೀಜರ್ ಯಾವ ತರ ನಾವು ಮಾಡ್ಕೋಬೇಕಂತ, ಒಂದು ಇದಕ್ಕಂತ ಸೀಮಿತವಾದ ಸ್ಥಳ ಈ ತರ ಯಾವ ತರ ಮಾಡ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಹೌದು, ಒಂದು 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 ಸೀಮಿತವಾದ ಒಂದು ಸೀಮಿತವಾದ ಸ್ಥಳ ಮಾಡ್ಕೋಬೇಕು. ಸೊ ಪಿಟ್ ಮಾಡ್ಕೋಬೇಕು. ಭೂಮಿ ಒಳಗಡೆ ಏಳು ಅಡಿ, ಭೂಮಿ ಒಳಗಡೆ ಮೂರು ಅಡಿ. ಸೊ ಯಾಕಂದ್ರೆ ನೀರು ಗೀರು ಒಳಗಡೆ ಹೋಗಬಾರ್ದು, ಮೇಲ್ಗಡೆ ಕವರ್ ಮಾಡಬೇಕು. ಸೊ ಕವರ್ ಮಾಡಿಬಿಟ್ಟು ನೀವು ಒಂದು ಡಿಸೈನ್ ಇದೆ, ಬುಕ್ಕಲ್ಲಿ ಇದೆ ನೋಡಿ, ಪೇಜ್ ನಂಬರ್ ಟ್ವೆಂಟಿ ನೈನಲ್ಲಿ ಇದೆ ಬುಕ್ಕು, ಬುಕ್ಕಲ್ಲಿ. ಸೊ ಅದೇ ಥರ ನೀವು ಪಿಟ್ ಕ್ರಿಯೇಟ್ ಮಾಡಿ ಆ ಪಿಟ್ಟಲ್ಲಿ step by step compartment compartment ಮಾಡ್ಕೊಂಬರ್ಬೇಕು. ಒಂದೇ ಕಂಪಾರ್ಟ್ಮೆಂಟ್ ಮಾಡಿದ್ರೆ ಏನಾದ್ರು ಫುಲ್ ಎಂಟೈರ್ ಹೋಗ್ಬಿಡ್ತದೆ. ಸೊ ಈ ಥರ ಪ್ಲಾಸ್ಟಿಕ್ ಹಾಕೊಂಡು ನೀವು ಮಾಡ್ಕೊಂಬಂದರೆ ಒಂದು ಒಂದೊಂದು ಕಂಪಾರ್ಟ್ಮೆಂಟ್ನ ನೀವು ಈಸಿಯಾಗಿ ಯೂಸ್ ಮಾಡ್ಬೋದು.
ಸರ್, ಮತ್ತೊಂದು ಮತ್ತೊಂದು ವಿಚಾರ ಏನಂತಂದ್ರೆ, ಇದು ಅಕಸ್ಮಾತ್ ನಮಗೆ ಗೊತ್ತಾಗ್ಲಂಗೆ ಇದನ್ನ ಹಾಕ್ಬಿಟ್ಟಿರ್ತೀವಿ,
ಭೂಮಿಯಿಂದ ಮೇಲ್ ಮಾಡ್ರಿ ಏನಾಗ ಸರ್? ಅಲ್ಲ, ಪ್ಲಾಂಟ್ ಅಲ್ವಾ, ಗಾಳಿ
ಹಾಂ ಹಾಂ
ವಿಷಕರ ಆಗಿರುತ್ತೆ, ಮೆಡಿಸನ್ ಹಾಕಿರ್ತೀವಿ. ಇದನ್ನ ಹಾಕ್ಬಿಟ್ಟಿದಾಗ ಮೆಡಿಸನ್ ಯಾವ ರೀತಿ ನಾವು ಮತ್ತೆ ಪ್ರಾಣಿಗಳಿಗೆ ಇದನ್ನ
ಸೊ ಮತ್ತೆ ಮಾಡಿ ಮಾಡಬೇಕು ಅಂದರೆ ನೀವು ಎಲೆಕ್ಟ್ರೋಲ್ ಪೌಡ್ರ್ ಬರುತ್ತಲ್ಲ, ಸೊ ಎಲೆಕ್ಟ್ರೋಲ್ ಪೌಡ್ರನ್ನ ಒಂದು ಎಳ್ನೀರಿನಲ್ಲಿ ಎವ್ರಿ ಅವರ್ ಹಾಕಿ ಹಾಕಿ ಕುಡಿಸ್ತಾ ಇರಬೇಕು.
ಮಾಡ್ಬೇಕು?
ಆ ಪಾಯ್ಸನ್ ಎಲ್ಲ ಪಾಸ್ ಆಗ್ಬೇಕು. ಸೊ ಅದೊಂದೇ.
ಇದು
ಬಾಡಿಯಿಂದ ಹೊರಗಡೆ.
ಬಾಡಿಯಿಂದ. ಹೌದೌದು,
ಆ, ಇದು ಪಾಯ್ಸನ್ ಆದ್ಮೇಲೆ ತುಂಬಾ ಕಷ್ಟ ಇದೆ ಅಂತ ಬಚಾವ್ ಮಾಡ್
ಕಷ್ಟ. ಹೌದು, ನಾನು ಹೇಳಿದ್ರೆ ಒಂದು ನೂರು ಮೇಕೆ ಇತ್ತು ಅಂತಂದರೆ ಸಂಜೆ ಹೊತ್ತಿಗೆ ಒಂದು ಎಂಬತ್ತು ಎಂಬತ್ತು
ಹೋಗ್ಬಿಡ್ತದೆ.
ಎಂಬತ್ ಮೇಕೆ.
ಮೇಕೆ ಹೊಟ್ಟೋಗಿರುತ್ತೆ.
ಸರ್,
ಸೊ ಅದೇ ಇಂಪಾರ್ಟೆಂಟು,
ಇದನ್ನ ಎಷ್ಟು ಕಾಪಾಡ್ಕೊಂಡ್ರೆ ಅಷ್ಟೇ ಒಳ್ಳೇದು, ಅದು ಅಷ್ಟೇ ಕೆಟ್ಟದ್ದು.
ಅಷ್ಟು ಒಳ್ಳೇದು. ಬಟ್ ಒಳ್ಳೆ ಮೇವಿದು, ಒಳ್ಳೆ ಮೇವು, ಚೀಪು, ಮತ್ತು ಹುಳ ಆಗಿರೋದು ನಮ್ಗೆ ಗೊತ್ತಾಗುತ್ತೆ.
ಏರ್ ಇಂಪಾರ್ಟೆಂಟ್.
ಸೊ ಅದಕ್ಕೆ ಯಾರು ಈ ಫಾರಮ್ನ ಹ್ಯಾಂಡಲ್ ಮಾಡ್ತಾರಲ್ಲ ನಿಮ್ಮ ಲೇಬರ್ಸು, ಅವನ್ನ ಚೆನ್ನಾಗಿ ಎಜುಕೇಟ್ ಮಾಡ್ಬೇಕು. ಅವನ್ನ ಚೆನ್ನಾಗಿ ಎಜುಕೇಟ್ ಮಾಡೋಕೆ ನೀವು ಆಗಲ್ಲ ನಾವು ಇಲ್ಲಿ ಕರ್ಕೊಂಬಂದು ಅವ್ನ ಎಜುಕೇಟ್ ಮಾಡ್ತೀವಿ. ಎಜುಕೇಟ್ ಮಾಡಿ ಆಮೇಲೆ ಫಾರ್ಮ್ ಸ್ಟಾರ್ಟ್ ಮಾಡೋದು, ಅಲ್ಲಿವರೆಗೂ ಸ್ಟಾರ್ಟ್ ಮಾಡೋದಿಲ್ಲ ಫಾರ್ಮ್.
ಸರ್, ನೀವು ಒಂದು ಅರ್ಧ
ಸರ್ ಒಂದು
ಹಾಂ ಹಾಂ
ಎಕರೆ ಜಾಗಲ್ಲಿ ಈ ತರ ಹುಲ್ ಬೆಳೆಸ್ತೀವಿ ನಾವು.
ಹಾಂ
ಈಗ ನಾವು ಸೈಲೇಜೇ ಮಾಡೋದು ಬೇಡ, ಯಾಕೆ ರಿಸ್ಕ್ ಈ ತರ ಆಗುತ್ತೆ ಅಂದ್ಬಿಟ್ಟು ನಾವು ಡೈಲಿ ಡೈಲಿ ಹುಲ್ ಕಟ್ ಮಾಡಿ ಹಾಕ್ತೀವಿ.
ಹಾಕ್ಬೋದು, ಅದು ಹಾಕ್ಬೋದು. ಬಟ್ ಸೈಲೇಜ್ ಮಾಡಿದ್ರೆ ಒಳ್ಳೇದು, ಅದಕ್ಕಿಂತ ಪ್ರೋಟೀನ್ ಮೇವಿದೆ.
ಸೈಲೇಜ್ ಮಾಡೋ ಉದ್ದೇಶ
ನೀವು ಸೈಲೇಜ್ ಮಾಡೋ ಬರೀ ಮೇವು ಕಟ್ ಮಾಡಾಕ್ತೀರಾ, ಅದಕ್ಕೆ ಮಿನರಲ್ ಮಿಕ್ಸರು, ಬೆಲ್ಲ, ಉಪ್ಪು, ಇಸು ಇದೆಲ್ಲ
ಅದೆಲ್ಲ ನೀವು ಹೇಳ್ದಂಗೆ ನಾವು ಮಿಕ್ಸ್ ಮಾಡ್ಬಿಟ್ಟು ಹಾಕಿದ್ರೆ ಡೈಲಿ ರೆಗ್ಯುಲರ್ ಆಗಿ.
ಇಲ್ಲ, ಅದು ಫರ್ಮೆಂಟೇಷನ್ ಆಗಲ್ಲ,
ಆಗಲ್ಲ.
ಇಪ್ಪತ್ತು
ಫರ್ಮೆಂಟೇಷನ್ ಆಗಲ್ಲ ಅದು.
ಸೈಲೇಜ್ ಮಾಡೋ ಉದ್ದೇಶ ಏನ್ ಗೊತ್ತಾ ಸರ್?
ಇಪ್ಪತ್ತು ಅರ್ಧ ಎಕರೆ ಬೆಳೆದ್ರೆ ಒಂದೇ ಸಲ ಹಾಕಕ್ಕಾಗಲ್ವಲ್ಲ.
ಸೊ ಫರ್ಮೆಂಟೇಷನ್ ಆಗಲ್ಲ.
ಒಂದು ಮ್ಯಾನ್ ಪವರ್ ಪ್ರಾಬ್ಲಮ್ ಬರುತ್ತೆ ಕೆಲಸಗಾರದು, ಇನ್ನೊಂದು ಮಳೆ ಒಂದು ವಾತಾವರಣ ಇರುತ್ತೆ.
ಎರಡು ನಿಮಿಷ. ಸೊ ಆಮೇಲೆ ಇನ್ನೊಂದು ಏನಂದರೆ ಫರ್ಮೆಂಟೇಷನ್ ಫುಡ್ ಆಗಬೇಕು, ಫುಡ್ಡು ಫರ್ಮೆಂಟೇಷನ್ ಆಗಬೇಕು.
ಸೊ ಆ ಒಂದು ಸಿಚುವೇಶನ್ಗೋಸ್ಕರ ಇದನ್ನ ಮಾಡೋದು.
ಸೊ ಇದು ಮಾಗ್ಬೇಕು ಚೆನ್ನಾಗಿ, ಒಳ್ಳೆ ಚೆನ್ನಾಗಿ ಮಾಗಿ ಈಗ ಡೇಟ್ ಬರ್ದಿದ್ದೀವಿ.
Sixty days.
So ಇನ್ನು ಸಿಕ್ಸ್ಟಿ ಡೇಸ್ ಆದಮೇಲೆ ಇದು ಯೂಸ್ ಮಾಡ್ತೀವಿ. ಸೊ ಆಗ ನಮ್ಗೆ ಒಳ್ಳೆ ಫುಡ್ ಆಗಿರ್ತದೆ, ಫರ್ಮೆಂಟೇಷನ್ ಫುಡ್ ಅಂತ ಹೇಳ್ತಾರೆ. ಸೊ ರಸಮೇವು. ಸೊ ಆ ರಸಮೇವು ಹದಿನಾರು ಪರ್ಸೆಂಟ್ ನಿಮಗೆ ಪ್ರೋಟೀನ್ ಇದೆ, ಒಳ್ಳೆ ಮೇವು.
ಒಳ್ಳೆ ಫುಡ್.
ಸರ್, ಮಳೆಗಾಲ ಬಂದ್ರೆ ಇವಾಗ ರಾಗಿ, ಜೋಳ, ಭತ್ತ ಏನಾದ್ರು ಬೆಳ್ದಿರ್ತೀವಲ್ಲ, ಅದು ಎಲ್ಲ ಸೇರಿ ಮಾಡ್ಬೋದಾ ಇಲ್ಲ ಒಂದೊಂದ್ ಸಪ್ರೇಟ್?
ಸೊ ಅದಕ್ಕೆ ಮಾಡಿಡೋದು. ಹೇಳಿ ಮೇಡಮ್. ಹಾಂ, ಎಲ್ಲನೂ ಮಿಕ್ಸ್ ಮಾಡಿ ಮಾಡ್ಬೋದು, ಒಂದೊಂದು ಸಪ್ ಸಪ್ರೇಟ್ ಮಾಡ್ಬೋದು. ಸೊ ಅದೇನು ತೊಂದರೆ ಇಲ್ಲ. ಸೊ ಇಲ್ಲಿ ನಾವು ಎರಡು ಥರ ಇತ್ತು, ಇದು ಒಂದೇ ಥರ ಹಾಕಿದ್ದಾರೆ. ಸೊ ಎರಡು ಥರ ಮೂರು ಥರ ಹಾಕ್ಬೋದು, ಐದು ಥರ ಹತ್ತು ಥರನೂ ಹಾಕ್ಬೋದು, ಏನು ತೊಂದರೆ ಇಲ್ಲ. ಸೊ ಮೇಯ್ನು ಮೆಕ್ಕೆಜೋಳ ಅಥವಾ ರಾಗಿ ಹಾಕಿದರೆ ಅವು ಹಾಲಾಗಿ ಕಾಳಾಗ್ತಾ ಇರಬೇಕು, ಹಾಲಿಂದ ಕಾಲು ಕನ್ವರ್ಟ್ ಆಗ್ತಾ ಇರಬೇಕು. ಆ ಟೈಮಲ್ಲಿ ಹಾಕಿದರೆ ಒಳ್ಳೆ ಪ್ರೋಟೀನ್ಸ್ ಇರ್ತತೆ, ಒಳ್ಳೆ ಹಾಲು ಇದಿರ್ತತೆ, ಕಾಳು ಇರ್ತದೆ, ಚೆನ್ನಾಗಿರ್ತದೆ ತಿನ್ನೋಕ್ಕೆ. ಆ ಟೈಮಲ್ಲಿ ನೋಡಿಬಿಟ್ಟು ನಾವು ಕಟ್ ಮಾಡಿ ಹಾಕ್ಬೇಕು. ಸೊ ಇದು ಚಾಪ್ ಕಟ್ರು ಅಷ್ಟೇ, ಒಳ್ಳೆ ಚಾಪ್ ಕಟ್ರು ತಗೋಬೇಕು. ಒಂದು ಫೋರ್ ಬ್ಲೇಡ್ ಚಾಪ್ ಕಟ್ರು ಹಿಂಗೆ ಸಣ್ಣ ಕಟ್ ಮಾಡಬೇಕು. ಸೊ ಕಟ್ ಮಾಡಿ ಇಟ್ಬಿಟ್ರೆ ಸೊ ನಮಗೆ ಸಫಿಷಿಯೆಂಟು ಇದಾಗುತ್ತೆ.
ಈ ಒಗರು ಜೋಳ ಬರುತ್ತಲ್ಲ, ಅದ್ರಲ್ಲೆಲ್ಲ ಮಾಡ್ಬೋದಾ?
ಹಾಂ, ಒಗ್ಗರಣೆ ಮಾಡ್ಬೋದು, ಒಗ್ಗರಣೆ ಮಾಡು, ಆ ಎಲ್ಲ ಹಾಳಾಗಿ ಕಾಳಾಗಬೇಕು, ಬಲಿಬಾರ್ದು ಯಾವುದುವೆ.
ಒಗರು ಜೋಳದಲ್ಲಿ ಅಂದ್ರೆ ಹೂವು ಬಂದು ಕಾಳಾಗೋ ಮೂಮೆಂಟ್ ಅಲ್ಲಿ ಮಾಡ್ಬೇಕು.
ಹಾಂ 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 ಬಲಿಬಾರ್ದು ಅಷ್ಟೇ. ಬಲಿಯಕ್ಕೆ ಯಾವುದೇ ಮೇವನ್ನು ಬಲ್ತ್ ಮೇಲೆ ಹಾಕ್ಬಾರ್ದು. ಸೊ ಹಾಲಾಗಿ ಕಾಳಾಗಿ ಇನ್ನು ಬಲಿಯಕ್ಕೆ ಮುಂಚೆನೇ ಕಟ್ ಮಾಡಿ ಹಾಕ್ಬೇಕು, ಒಳ್ಳೆ ಇದಾಗುತ್ತೆ. ಇವನ್ ಬೇರೆ ಹುಲ್ಲುಗಳು ಬರ್ತಲ್ಲ ನಮ್ಮದು, ಇಷ್ಟು ಉದ್ದ ಹುಲ್ಲಲ್ಲಿ ಬೆಳೀತದೆ ಗದ್ದೆನಲ್ಲಿ ಇದಿಲ್ಲ, ಅದು ಹಾಕ್ಬೋದು. ಅದನ್ನು ಕಟ್ ಮಾಡಿ ನೀಟಾಗಿ ಹಾಕ್ಬೇಕು. ಯಾವ ಹುಲ್ಲು ನೀವು ಬಲ್ತು ಕಾಳಾದ್ಮೇಲೆ ಹಾಕಿದ್ರೆ ಸೊ ಏನು ಯೂಸ್ ಇಲ್ಲ. ಸೊ ಅದಕ್ಕಿಂತ ಮುಂಚೆ ನೀವು ಎಷ್ಟು ಇದ್ರಾಗ ಹಾಕ್ತೀರೋ ಹಾಕಿದ್ರೆ ಚೆನ್ನಾಗಿ ಒಳ್ಳೆ ಫರ್ಮೆಂಟೇಷನ್ ಫುಡ್ಡು ಚೆನ್ನಾಗಾಗುತ್ತೆ.
No donation, only admission. New Century School ನಮ್ಮಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ ಹತ್ತನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ ಹನ್ನೊಂದು ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ.
ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, ಎಂಜಿನಿಯರಿಂಗ್, ಎಂಬಿಎ, ಬಿಎಸ್ಸಿ ಎಜಿ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekoppa Circle, Dadapeer Layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ double nine eight six seven six four double zero nine ಮತ್ತು six three six three seven five nine seven nine seven.